ಆಡ್ಕೊಂಡು ನಗೋರ್ ಬಾಯಿಗೆ ಇನ್ನಷ್ಟು ಆಹಾರ ಸಿಕ್ತು. samagra krushi ಇರೋದ್ರಿಂದ ಈ ಕಡೆ ಕೋಳಿ ನೋಡ್ಲು, ಕುರಿ ನೋಡ್ಲು, ದನ ನೋಡ್ಲು, ತೋಟಗಾರಿಕೆ ನೋಡ್ಲು, ಕೃಷಿ ನೋಡ್ಲು, ಮೀನುಗಾರಿಕೆ ನೋಡ್ಲು. ರೈತ ಅನ್ನದಾತ ಹಂಡ್ರೆಡ್ ಪರ್ಸೆಂಟ್ ಒಪ್ಪಣ.
ಹೌದು.
ಅನ್ನದಾತ ಬೆಳೆದಿರೋ ಬೆಳೆನ ಗ್ರಾಹಕರು ಕೊಂಡಾಗ ಆವಾಗ ಗ್ರಾಹಕರು ಇದ್ರ ರೈತನಿಗೆ ಅನ್ನದಾತ ಆಗ್ತಾರೆ.
ಹೌದೌದು.
ಇದು ನನ್ನ ಕನಸಿನ ಕೆರೆ.
ಇದು ಸರ್.
ಇದು ಹಳ್ಳ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಒಂದು ದೊಡ್ಡ ಫ್ಯಾಕ್ಟ್ರಿ ಇದೆ, ಪರಿಸರ ಮಾರಕ ತತ್ತಿ ಫ್ಯಾಕ್ಟ್ರಿ.
ಹ್ಮ್ ಹ್ಮ್.
ಆ ತತ್ತಿ ಫ್ಯಾಕ್ಟ್ರಿಯಿಂದ ಎಲ್ಲ ನೀರುಗಳೆಲ್ಲ ಬರುತ್ತೆ.
ಹ್ಮ್ ಹ್ಮ್.
ಯಾರು ಎಲ್ಲೆಲ್ಲ ಏನೇನು ಪೆಸ್ಟಿಸೈಡ್ ಹೊಡೆದಿರ್ತಾರೋ ಯಾರಿಗೂ ಗೊತ್ತು.
ಹ್ಮ್.
ಈ ಹಳ್ಳದಲ್ಲಿ ಬರೋದು. ಅದು ಶುದ್ಧೀಕರಣ ಆಗಲಿ ಅಂತೇಳಿ ಲಾವಂಚ ಬೆಳೆಸಿದ್ದೀನಿ.
ಹ್ಮ್ ಹ್ಮ್. ಲಾವಂಚ ಸರ್.
ಲಾವಂಚ ಬೇರು ತುಂಬ ಕೆಳಗಡೆ ಹೋಗುತ್ತೆ, ತುಂಬ ಸುಭದ್ರ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೇಲ್ಗಡೆ ಕತ್ತರಿಸ್ಬಿಟ್ಟು ಸುಟ್ರು ಅದು ಬೇರೆ ಚೆನ್ನಾಗಿರುತ್ತೆ, ಬರುತ್ತೆ. ಒಂದು ಸಸಿ ಕಿತ್ಬಿಟ್ಟು ಒಂದಾದ್ರೆ ಒಂದು ಇನ್ನೂರು ಮುನ್ನೂರು ಬರುತ್ತೆ ಇದರಲ್ಲಿ. ಸೊ ಈ ಥರ ಮಾಡ್ಕೊಂಡು ಇಲ್ಲಿ ನೋಡ್ಬೋದು ನೀವು ಲಾವಂಚ ಎಲ್ಲ.
ಹ್ಮ್ ಹ್ಮ್. ಹಾಂ ಹೌದು.
ಸೊ ಓಡುವ ನೀರನ್ನು ತೆವಳುವಂತೆ ಮಾಡು, ತೆವಳುವ ನೀರನ್ನು ನಿಲ್ಲುವಂತೆ ಮಾಡು, ನಿಲ್ಲುವ ನೀರನ್ನು ಇಂಗುವಂತೆ ಮಾಡು.
ಹ್ಮ್ ಹ್ಮ್.
ಆ ಒಂದು ಪದ್ಧತಿ ನಾನು ಅನುಸರಿಸ್ಕೊಂಡು. ಬಿದಿರು, ಲಾವಂಚ, ನುಗ್ಗೆ, ವಾಟರ್ ಪ್ಯೂರಿಫೈಯರ್ ಅದು.
ಹಾಂ ಸರ್. ಹಾಂ ಹಾಂ.
ಸೊ ನೀರು ಹರಿಯುವ ದಾರಿಯಲ್ಲಿ ನಾನು ಬಿದಿರು, ಲಾವಂಚ, ನುಗ್ಗೆ ಹಾಕಿದ್ದೀನಿ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ನೀರು ಎಲ್ಲಿಂದ ಬಂದ್ರೂ ಪ್ಯೂರಿಫೈ ಆಗೇ ಇದ್ರ ಮಧ್ಯೆ ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡೇ ಬರುತ್ತೆ.
ಹ್ಮ್.
ಇಲ್ಲಿ ನನಗೆ ಶುದ್ಧವಾದ ಜಲ ಸಿಗುತ್ತೆ. ಈ ಶುದ್ಧವಾದ ಜಲ ನನಗೆ ರಿಸರ್ವಾಯರ್ ಕೂಡ ಹೌದು.
ಹಾಂ ಹಾಂ ಸರ್.
ಬೇರೆ ಬೇರೆ ತಳಿಗಳು ಸಂಯೋಜನೆ ಮಾಡೋದ್ರ ಮುಖಾಂತರ ಸೊ ಅದು ತನ್ನ ತನ್ನ ಲೇಯರಲ್ಲಿ ಆ ಜ ಆಹಾರ ತಿನ್ಕೊಳ್ಳುತ್ತೆ, ನಾವು ಚೆನ್ನಾಗಿ ಈಳ್ಕೊಡ್ಕೋಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವಾಗ ಬೇಸಿಗೆ ಇರೋದ್ರಿಂದ ನೀರು ಇಲ್ಲಿ ಹರಿತಿಲ್ಲ.
ಹ್ಮ್.
ಸುಮಾರು ಒಂದು ಐದಾರು ತಿಂಗಳು ನೀರು ಸುತ್ತಮುತ್ತಲು ಒಂದು ಹತ್ತೆರಡು ಕಿಲೋಮೀಟರ್ ಕ್ಯಾಚ್ಮೆಂಟ್ ಏರಿಯಾ ಇದೆ.
ಹಾಂ ಹಾಂ ಹಾಂ.
ಇದು ಅತ್ಯಂತ ಕೆಳಗಡೆ ಇರೋ ಪ್ರದೇಶ ಸರ್. ಖರ್ಚು ಒಂದು ಹದಿಮೂರು ಹದಿನಾಲ್ಕು ಲಕ್ಷ ತನಕ ಬಂತು ಸರ್. ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದೆ ನೆನೆಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಇವತ್ತು ತಂಪಂತಲ್ಲಿ ಕೃಷ್ಣ ಉಕ್ಕುಂದ್ ಅಂತ ಡೆಪ್ಯೂಟಿ ಡೈರೆಕ್ಟರ್ ಇದ್ದಾರೆ. ಎಲ್ಲರೂ ಹಂಗೆ ಅಂತ ಹೇಳ್ತಿಲ್ಲ ನಾನು. ಈ ಮೀನುಗಾರಿಕೆ ಇಲಾಖೆಯಿಂದ ಅನೇಕ ಡೈರೆಕ್ಟರ್ ಚೇಂಜ್ ಆದರೂ ನನಗಿನ್ನೂ ದುಡ್ಡು ಬಂದಿಲ್ಲ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ತ್ರಾಸಲ್ಲಿದ್ದೀನಿ, ನಾನು ಕಷ್ಟನ ನೋಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹೌದು.
ಬಟ್ ತೋಟಗಾರಿಕೆ ಇಲಾಖೆ ಡಿ ಡಿ ಅವ್ರು ಇಲ್ಲಿ ಬಂದಾಗ ನಾನು ಸರ್ ಗಾಡಿ ಓಡಿಸ್ತಾ ಇದ್ದೀನಿ, ನಿಮ್ಮ ಆಫೀಸು ಲೆಫ್ಟಲ್ಲಿದೆಯೋ ರೈಟಲ್ಲಿದೆಯೋ ಗೊತ್ತಾಗ್ತಿಲ್ಲ ನನಗೆ, ಅಷ್ಟು ಬ್ಲ್ಯಾಂಕ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿದೆ.
ಹಾಂ. ಹಾಂ. ಹಾಂ.
ಆ ಒಂದು ಮಾತೇನೋ ಟಚ್ ಆಯ್ತು ಅವರಿಗೆ.
ಹಾಂ ಹಾಂ ಹಾಂ. ಹಾಂ.
ಒಂದು ವಾರದಲ್ಲಿ ನಾಲ್ಕು ಲಕ್ಷ ರೂಪಾಯಿ ಹಾಕಿದ್ರು.
ಇದಕ್ಕೆ ಎಲ್ಲ ನಾಲ್ಕು ಲಕ್ಷ ಸರ್.
ಆ ಎಂಥ ಹಾಕಿದ್ರು ನಾನು ಬ್ರೀತ್ ಆಗ್ಬಿಟ್ಟೆ, ನಾನು ಉಸಿರಾಗ್ಬಿಟ್ಟೆ, ಧೈರ್ಯ ಬಂದ್ಬಿಡ್ತು ನನಗೆ.
ಹಾಂ.
ಮತ್ತೆ ಎರಡು ವರ್ಷ ಮುಂದೋಯ್ತು ನಂದು.
ಹ್ಮ್.
ಇಲ್ಲ ಅಂತ ಹೇಳಿದ್ರೆ ಆ ಥರ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ. ನಮ್ಗೆ ಸಹಾಯ ಆಗಿದೆ. ಅಲ್ಲಿ ಆ ಕಡೆ ಅರ್ಧ ಎಕರೆ ತೋಟಗಾರಿಕೆ ಇಲಾಖೆ ಜ ಜಲಸಂಗ್ರಹಾಗಾರ ಇದೆ.
ಹ್ಮ್ ಹ್ಮ್ ಹ್ಮ್.
ಇದು ಮೀನುಗಾರಿಕೆ ಸಹಾಯದಿಂದ ಮಾಡಿದ್ದು.
ಹಾಂ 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 ಹಾಂ.
ಅಲ್ಲಿದೆಯಲ್ಲ ಸಿಮೆಂಟ್ ಕನ್ಸ್ಟ್ರಕ್ಷನ್ನು, ಅದು ಚೆಕ್ ಡ್ಯಾಮ್.
ಓಕೆ. ಹಾಂ ಹಾಂ ಹಾಂ. ಚೆಕ್.
ಸಣ್ಣ ನೀರಾವರಿ ಇಲಾಖೆಯಿಂದ ನನಗೆ ಸಹಾಯ ಆಯಿತು.
ಹಾಂ. ಹಾಂ ಹಾಂ.
ನಾವು ಮೊದಲು ಕೃಷಿ ಅಂದಾಗ ಎಲ್ಲೆಲ್ಲಿ ಬೋರ್ಡ್ ಇರುತ್ತೆ, ಎಲ್ಲೆಲ್ಲಿ ಪೋಸ್ಟ್ ಇರುತ್ತೆ, ಎಲ್ಲೆಲ್ಲಿ ಇನ್ಫಾರ್ಮೇಷನ್ ಇರುತ್ತೆ, ಅಲ್ಲಿಗೆ ಹೋಗ್ತಿದ್ವಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಆವಾಗ ನಾನು ಮೀನುಗಾರಿಕೆ ಇಲಾಖೆದು ಕಟ್ಟಿದೆ ಸರ್.
ಹ್ಮ್.
ನೀರು ಬಂತು ಬಂತು ಬಂತು, ನಮಗೆ ಟೆಕ್ನಾಲಜಿ ತಾಂತ್ರಿಕತೆ ಗೊತ್ತಿಲ್ಲ, ಕೆರೆ ಮಾಡ್ಬೇಕು ಮಾಡಿಬಿಟ್ವಿ.
ಹ್ಮ್.
ಆ ನೀರಿನ ಒತ್ತಡ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ.
ಹಾ.
ಮಳೆ ಬಂದು ಬಂದು ಕೆರೆ ಒಡ್ಕೊಂಡು ಹೊಟ್ಟೋಯ್ತು, ಒಡ್ಕೊಂಡು ಹೊಟ್ಟೋಯ್ತು.
ಕೆರೆ ಉಟ್ಕೊಂಡು ಹೋಯ್ತಾ ಸರ್? ಹಾಂ.
ನೀರು ಹಂಗೆ ಫೋರ್ಸ್ ಇದೆ, ಅದಕ್ಕೆ ಹೆಂಗೆ ಮಾಡ್ಬೇಕೇನೋ ಕೆರೆ ಮಾಡಬೇಕು ಮಾಡೋದ್ನಪ್ಪ, ಒತ್ತಡ ಎಲ್ಲಿ ಬರುತ್ತೆ, ಎಂಟ್ರಿ ಎಕ್ಸಿಟ್ ಹೆಂಗಿರಬೇಕು, ಆ ಒಂದು ಇದಕ್ಕಾಗಿ ಎರಡೂವರೆ ಎಕರೆ ಕೆರೆ ಮೀನುಗಾರಿಕೆ ಇಲಾಖೆಯಲ್ಲಿ ಮಾಡಿದ್ದು.
ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಮಾಡಿದ್ಮೇಲೆ ನೀರು ಬಂತು, ಒತ್ಕೊಂಡು ಹೊಟ್ಟೋಯ್ತು. ಈಗೇನಾಗುತ್ತೆ, ನಾನು ಕೆರೆ ಮಾಡೋದೇ ಎಷ್ಟೋ ಜನರ ಕಣ್ಣಿಗೆ ಒಂಥರ ಕಣಿಕಿಸರಾಗಿತ್ತು. ಆಡ್ಕೊಂಡು ನಗೋರ್ ಬಾಯಿಗೆ ಇನ್ನಷ್ಟು ಆಹಾರ ಸಿಕ್ತು. ಹಾಗಾಗಿ ಆಮೇಲೆ ಮತ್ತೆ ಹೋದೆ ಅವ್ರ ಹತ್ರ, ಇಲ್ಲ ಸಣ್ಣ ನೀರಾವರಿ, ನಂಗೆ ಇವೆಲ್ಲ ಇಲಾಖೆಗಳು ಗೊತ್ತೇ ಇಲ್ಲ ರೀ.
ಹ್ಮ್.
ಇಲ್ಲ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಚೆಕ್ ಡ್ಯಾಮ್ ಅಂತ ಒಂದು ಯೋಜನೆ ಕೇಳಿ ನೋಡಿ. ಅಲ್ಲಿ ಹೋದೆ, ಪಾಪ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನನಗೆ.
ಹ್ಮ್ ಹ್ಮ್.
ನಂದೆಲ್ಲ ನೋಡಿ ಬಂದು ಜಿ ಪಿ ಎಸ್ ಮಾಡಿ ಒಂದು ವರ್ಷದಲ್ಲಿ ಬಂತು.
ಹ್ಮ್.
ಸುಮಾರು ಒಂದು ಕೋಟಿ ಹದಿನೇಳು ಲಕ್ಷ ಏನೋ ಖರ್ಚಾಗಿದೆ.
ಇದಕ್ಕೆ ಸರ್ ಒಂದು ಕೋಟಿ ಹದಿನೇಳು ಲಕ್ಷ.
ಹಾಂ, ಓಪನ್ ಟೆಂಡರ್ ಕರೀತಾರೆ, ರೈತರನ್ನ ಇದು ಮಾಡಲ್ಲ ಅವರು.
ಹಾಂ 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 ಹಾಂ.
ಓಪನ್ ಟೆಂಡರ್ ಕರೆದು ಮಾಡಿಕೊಂಡು ನೋಡಿ, ಅಷ್ಟು ಗಟ್ಟಿಮುಟ್ಟಿ ಮೇಲ್ಗಡೆ ಏಳು ಅಡಿ, ಕೆಳಗಡೆ ಏಳು ಅಡಿ, ಸುತ್ತಮುತ್ತಲು ಐ ಅವ್ರು ನನಗೇ ಅಷ್ಟು ದುಡ್ಡು ಕೊಟ್ಟಿದ್ರು ನಾನು ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಂ ಹಾಂ. ಹೌದೌದು.
ಮೇಸ್ತ್ರಿ ಮೋಸ ಮಾಡ್ತಾನೆ, ಗಾರೆದವ್ರು ಮೋಸ ಮಾಡಿಸ್ತಾರೆ, ಪರ್ಚೇಸಿಂಗಲ್ಲಿ ಮೋಸ ಆಗುತ್ತೆ, ಎಲ್ಲ ಮಾಡಿದ್ರು ನಮ್ಮ ನಿರ್ವಹಣೆ ಕೊರತೆ ಇದ್ರಿಂದ ಇಷ್ಟು ಚೆನ್ನಾಗಿ ನಿಂತ್ಕೊಳ್ಳಲ್ಲ.
ವ್ಯಾಪಾರ.
ಅಲ್ಲಿ ಸಿಸ್ಟಮೆಟಿಕ್ಕಾಗಿ ಎಲ್ಲ ಬಂದು ಒಂದೂವರೆ ತಿಂಗಳಲ್ಲಿ ನಿಂತ್ಕೊಂಡು ಎಲ್ಲ ದಡಬಡ ಒಂದು ಮೂವತ್ತು ನಲ್ವತ್ತು ಜನ ಬಂದಿದ್ರು, ಒಂದೂವರೆ ತಿಂಗಳು ಇಲ್ಲೇ ಇದ್ರು.
ಹ್ಮ್.
ಅದೆಲ್ಲ ಬೇಕಲ್ಲ, ಅಷ್ಟು ದೊಡ್ಡದು ನೋಡಿ ಹೆಂಗಿದೆ, ನೂರ ಎಂಬತ್ತಡಿ ಇದೆ ಅದು, ಇಷ್ಟಾಗಲ್ಲ.
ಹೌದೌದೌದೌದು. ಹಾಂ, ನೂರ ಎಂಬತ್ತು ಅಡಿ ಇದೆ ಸರ್ ಅದು.
ಹಾಂ ಹಾಂ ಕೆಳಗಡೆ ಮೇಲ್ಗಡೆ ಎಲ್ಲ. ಸೊ ಇವಾಗ ಬಂದೋಬಸ್ತ್ ಭಾಳ ಹೆಲ್ಪ್ ಆಯ್ತು ನನಗೆ.
ಹ್ಮ್ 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 ಹ್ಮ್. ಈಗ ಎಷ್ಟು ಅಡಿ ಇದೆ ಸರ್ ಇದು?
ಈ ಇಲಾಖೆ ಪ್ರಕಾರ ಒಂದು ಆರು ಅಡಿ, ಆರು ಇದು ಮೂರು ಮೀಟ್ರು ಮೂರು ಮೀಟ್ರ್ ಇರಬೇಕು.
ಹ್ಮ್ ಹ್ಮ್
ನಾವು ಇನ್ನೊಂದು ಸ್ವಲ್ಪ ನೀರು ಬಂದಂಗೆಲ್ಲ ಕರಿಮಣ್ಣೆಲ್ಲ ತೆಗೆದು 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 ಒಂದು ಹನ್ನೆರಡು ಅಡಿ ತನಕ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್.
ಸೊ ಇಲ್ಲ ಈ ಕಡೆ ಒಂದು ಟ್ವೆಲ್ ಫೀಟು, ಆ ಕಡೆ ಒಂದು ಸೆವೆನ್ ಫೀಟು. ಸೊ ಇಲ್ಲಿ ಒತ್ತಡ ಜಾಸ್ತಿ ಆಗಿಲ್ಲ, ಯಾಕಂದರೆ ಈ ಕಡೆ ಹೈಟ್ ಹೋಗುತ್ತೆ ನಮಗೆ, ಹಾಗಾಗಿ ಇಲ್ಲಿ ಜಾಸ್ತಿ ಆಳ ಮಾಡಿಕೊಂಡು ಆ ಕಡೆ ಸೆವೆನ್ ಫೀಟ್ ಮಾಡ್ಕೊಂಡಿದ್ದೀವಿ.
ಹೌದೌದು. ಈ ಕಡೆ ಐಟಿದೆ. ಹ್ಮ್.
ಅಲ್ಲಿ ಒತ್ತಡ ಜಾಸ್ತಿ ಹರ್ಕೊಂಡು ಹೋಗುತ್ತೆ.
ಹಾಂ ಹಾಂ ಹಾಂ.
ಸೊ ಎಲ್ಲ ಒತ್ತಡ ನಮ್ಗೆ ಈ ಕಡೆ ಈ ಭಾಗದಲ್ಲಿರಲಿ, ಇಳಿಜಾಪಲ್ಲಿ ಕಮ್ಮಿ ಇದೆ.
ಹಾಂ ಹಾಂ ಹಾಂ. ಸೊ ಮಳೆಗಾಲದಾಗ ಇದೆಲ್ಲ ಸರೌಂಡ್ ಎಲ್ಲ ಫುಲ್ ನೀರು ನಿಂತ್ಬಿಟ್ಟಿರ್ತದೆ.
ಫುಲ್ ನಿಮ್ಗಲ್ಲಿ ಕಾಣುತ್ತೆ ನೋಡಿ ಅಲ್ಲೆಲ್ಲ, ಆ ಕಡೆ ಕಲ್ ಪಿಚಿಂಗ್ ಏನಿದೆಯಲ್ಲ ಅದ್ರ ಅರ್ಧ ಭಾಗ.
ಆ ಮೇಲೆ ಅಲ್ಲೆಲ್ಲ ಕಲ್ಲೆಲ್ಲ ಹಾಕಿ ಇಟ್ಟಿದ್ರಲ್ಲ ಅಲ್ಲೇ, ಹಾಂ, ಅದ್ರ ಅರ್ಧ ಭಾಗ ಇರುತ್ತೆ.
ಹಾಂ, ನೀವಲ್ಲಿ ಗಮನಿಸ್ಬೋದು, ಸುತ್ತಮುತ್ತಲು ಬಿದಿರು ಗಿಡಗಳು ಹಾಕಿದ್ದೀವಿ.
ಹಾಂ ಹಾಂ. ಹೌದೌದು.
ಅರಣ್ಯ ಇಲಾಖೆಯವರು ಅದ್ಯಾವುದೋ ಯೋಜನೆ ಬಂತಪ್ಪ, ಏ ಇಲ್ಲ ನಿಮ್ಗೊಂದು ಎರಡು ಸಾವಿರ ಗಿಡ ಹಚ್ತೀವಿ ಅಂಥೇಳಿ ಹಚ್ಚಿರಿ ಅಂತ ನಾವು.
ಹೌದು, ನಮಗೆ ಮಣ್ಣಿನ ಸವಕಳಿ ತ- ತಪ್ಪಿಸುತ್ತೆ.
ಆಯಿತಾ, ಎಲ್ಲಿ ಅಂತ ಹಾಕು, ಇಲ್ಲ ಒಡ್ಡ ಮೇಲೆ ಆದರೆ ಹಚ್ಚಿರಿ, ಬೇರೆ ಎಲ್ಲಿ ಹೆಂಗೆ ಹೊಲ ಹೊಲ ಇದು ಮಾಡ ಅಂಥೇಳಿ. ಸೊ ಅವರೇ ಬಂದು ಗುಂಡಿ ತೋಡಿ ಗಿಡ ಹಚ್ಚಿ ಹೋದ್ರಪ್ಪ ಅಷ್ಟೇ. ನಾನು ಅಲ್ಲಿಂದ ಇಲ್ಲಿ ತನಕ ಅದನ್ನು ನೋಡಿ, ಯಾಕಂದರೆ ನಾನು ಗಿಡಕ್ಕೆ ದುಡ್ಡು ಕೊಟ್ಟಿಲ್ಲ, ನಾನು ಗುಂಡಿ ತೋಡಿಲ್ಲ, ಸೊ ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ನನಗೆ ಅದ್ರ ಬಗ್ಗೆ ಅಲಕ್ಷ್ಯನೂ ಅಷ್ಟೇ.
ಹಾಂ, ನಿರ್ವಹಣೆ ಕಡಿಮೆ ಅದು. ಹ್ಮ್.
ಬಟ್ ಬಿದಿರು ಅವ್ರು ಅವತ್ತು ಹಾಕಿದ್ದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಬಿದಿರು.
ಹ್ಮ್. ಹೌದೌದು. ಹಾಂ.
ಬಟ್ ಅದು ಕಮರ್ಷಿಯಲ್ ಯೂಸೇಜ್ ಅಲ್ಲ, ಹರ್ಬೇಜ್ ತುಂಬ ಚೆನ್ನಾಗಿ ಬರುತ್ತೆ, ಸಾಕಷ್ಟು ಎಲೆ ಉದುರಿಸುತ್ತೆ, ಆ ಎಲೆ ನೀರಲ್ಲಿ ಬೀಳುತ್ತೆ, ಅದು ಕೆಳಗಡೆ ಹ್ಯೂಮಸ್ ಆಗುತ್ತೆ.
ಹ್ಮ್.
ಆಮೇಲೆ ಸುತ್ತಮುತ್ತಲು ನುಗ್ಗೆ ಹಾಕಿದ್ದೀನಿ, ನುಗ್ಗೆ ಬಿದಿರು ಲಾವಂಚ, ನುಗ್ಗೆ ಬಿದಿರು ಲಾವಂಚ, ನುಗ್ಗೆ ಬಿದಿರು ಲಾವಂಚ ಎಲ್ಲ ಕಡೆ.
ಹ್ಮ್ ಹ್ಮ್ ಹ್ಮ್.
ಸೊ ಲಾವಂಚ ಒಡ್ಡನ್ನು ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಅಲ್ಲಿ ಕಾಣುತ್ತೆ ನಿಮ್ಮ ಕೆಳಗಡೆಯಿಂದ.
ಹೌದೌದೌದು. ಹ್ಮ್.
ಬಿದಿರು ನನಗೆ ಬಯೋಫೆನ್ಸಿಂಗ್ ಆಗುತ್ತೆ, ಅನೇಕ ಪಕ್ಷಿಗಳು ಅದರಲ್ಲಿ ಆ್ಯಕ್ಟಿವಿಟಿ ಮಾಡುತ್ತೆ.
ಹೌದೌದು.
ಅದು ಅಷ್ಟು ನಮಗೆ ಫಾಡರು ಕೂಡ ಹೌದು. ಬಿದಿರು ಅಂದರೆ ಹುಲ್ಲು, ಬೇರು ತುಂಬ ಕೆಳಗಿಳಿಸುತ್ತೆ, ನೀರು ಶುದ್ಧೀಕರಣ ಮಾಡುತ್ತೆ.
ಹೌದು. ನೀರು ಶುದ್ಧೀಕರಣ ಇರುತ್ತೆ ಆಮೇಲೆ.
ನುಗ್ಗೆ ಎಲೆಯಲ್ಲಿ ಈ ಕಡೆ ಇದೆ ನೋಡಿ ನುಗ್ಗೆ ಫುಲ್ಲು.
ಹಾಂ.
ಈ ನುಗ್ಗೆಗಳು ಎಲೆ ಉದುರಿಸಿದ್ರೆ ಕಬ್ಬಿಣದ ಅಂಶ ಇರುತ್ತೆ.
ಹೌದು.
ಆ ನುಗ್ಗೆ ಎಲೆ ಉದುರ್ದಂಗೆಲ್ಲ ನೀರಲ್ಲಿ ಬೀಳುತ್ತೆ, ಮೀನಿಗೆ ಅದು ಫಾಡರು ಆಹಾರ ಆಗುತ್ತೆ.
ಹ್ಮ್.
ಗ್ರಾಸ್ ಕಾರ್ಪ್ ಮೀನು ಭಾಳ ಇಷ್ಟಪಟ್ಟು ತಿಂತವೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಇರೋದ್ರಲ್ಲಿ ಸರಳವಾಗಿ ಸಂಯೋಜನೆ ಮಾಡ್ಕೊಂಡಿದ್ದೀವಿ.
ಈ ಮೀನಿಗೆ ಆಹಾರ ಯಾವ ಥರ ಇರುತ್ತೆ? ಏನು ಮಾಡ್ಕೊಂಡಿದ್ದೀರ ಸರ್?
ಮೀನು ಆಹಾರ ನಾವು ಇನ್ಪುಟ್ ಹೊರಗಡೆಯಿಂದ ಒಂದು ವರ್ಷ ತಂದು ಹಾಕಿದೆ, ಎರಡನೇ ವರ್ಷ ಒಂದು ಅರ್ಧ ತೊಗೊಂಬಂದು ಹಾಕಿದೆ.
ಹ್ಮ್.
ತುಂಬ ಕಾಸ್ಟು ಜಾಸ್ತಿ ಬಂತು, ಎಲ್ಲಿ ಸರ್ಕಸ್ ಮಾಡಲಿ ನಾನು?
ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ಈ ಸಂಯೋಜನೆ ಮಾಡ್ಕೊಂಡಿದ್ದೀನಿ ನಾನು. ಆಹಾರ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ, ಬಟ್ ಅದು ಒಂದನ್ನೇ ಮಾಡ್ಬೇಕು ನಾನು.
ಹ್ಮ್. ಹ್ಮ್.
ಅದಕ್ಕೆ ಕಾನ್ಸಂಟ್ರೇಟ್ ಡೆಡಿಕೇಟೆಡಾಗಿ ನಿಂತ್ಕೊಂಡ್ರೆ ಇಷ್ಟರಲ್ಲೇ ಇನ್ನು ಈ ನೂರಿಪ್ಪತ್ತು ಎಕರೆ ದುಡ್ಡು ತೆಗಿಬಹುದು ನಾನು.
ಹ್ಮ್ ಹ್ಮ್.
ನಾನು ಸಮಗ್ರ ಇರೋದ್ರಿಂದ ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತಿರೋದ್ರಿಂದ ಒಂದು ಲೆಕ್ಕದಲ್ಲಿ ಬರ್ತಾಯಿದೆ.
ಹ್ಮ್.
ಇದು ಎರಡನೇ ಸಲ ನೋಡೋಣ, ಈ ಸಲ ಒಂದು ನಾಲ್ಕು ಟನ್ ಅಂತ ಅಂದ್ಕೊಂಡಿದ್ದೀನಿ ಈಲ್ಡಿಂಗು.
ಹ್ಮ್ ಹ್ಮ್.
ನೀವು ಸಾಯಂಕಾಲ ಬಂದರೆ ಮೀನು ಹಾರೋದು ಕಾಣುತ್ತೆ, ಅರ್ಲಿ ಮಾರ್ನಿಂಗು ಆಮೇಲೆ ಲೇಟ್ ಈವ್ನಿಂಗಲ್ಲಿ ಇದೆ, ಸಾಕಷ್ಟಿದೆ.
ಹಾಂ ಹಾಂ ಹಾಂ. ಹ್ಮ್.
ಹಾಗಾಗಿ ಆ ಒಂದು ನೈತಿಕ ಪ್ರಜ್ಞೆಯಿಂದ ನಾವು ಜಲ ಸಂರಕ್ಷಣೆ ಮಾಡಬೇಕಪ್ಪ ಅಂತ. ಕೃಷಿ ಹೊಂಡ ಎರಡಿದೆ, ಬಟ್ ಆ ಪದ್ಧತಿ ಒಂದು ಮೂರು ತಿಂಗಳು ನೀರಿರುತ್ತೆ ಅಷ್ಟೇ.
ಹ್ಮ್ ಹ್ಮ್. ಹೌದೌದು.
ಹಿಂಗೆ ಮಾಡೋದ್ರ ಮುಖಾಂತರ ನನಗೆ ಮುನ್ನೂರ ಅರವತ್ತೈದು ದಿನವೂ ನೀರಿರುತ್ತೆ. ಈ ಕಡೆ ಆಳ ಜಾಸ್ತಿ ಇರೋದ್ರಿಂದ ಇಲ್ಲಂತೂ ನೀರಿರುತ್ತೆ, ಮೀನು ಸಾಯಲ್ಲ.
ಹ್ಮ್.
ಮೊದಲ ವರ್ಷ ಕೆರೆ ಒಣಗೋಯ್ತು ಹೋಯ್ತು, ಆಮೇಲೆ ಗೊತ್ತಾಯ್ತು ನನಗೆ ನೀರು ಎಲ್ಲಿ ನಿಂತ್ಕೊಳ್ಳುತ್ತೆ, ಯಾವ ಕಡೆ ಹೋಗುತ್ತೆ, ಹೆಂಗೆ ಬರುತ್ತೆ ಅಂತ.
ಹೌದು. ಹ್ಮ್.
ಆ ಥರ ಆ ಥರ ಮಾಡಿಕೊಂಡೆ. ಈಗ ಇದು ನೋಡಿ ಆರಾಮಾಗಿ ಜನವರಿ ಆಯಿತು, ಸಂಕ್ರಾಂತಿ ಶುರು ಆಗಿದೆ.
ಹ್ಮ್.
ಈ ಫೆಬ್ರವರಿ ಮಾರ್ಚ್ ಆದ್ರೂ ನೀರಿರುತ್ತೆ. ಎಲ್ಲ ಬೋರ್ ನನ್ನ ಬತ್ತು ಹೋದ್ರೂ ಬೇಸಿಗೆಯಲ್ಲಿ ಇಲ್ಲಿ ಏನಾಗುತ್ತೆ, ಬೋರ್ ಬಿಟ್ಟು ಬಿಟ್ಟು ಹೋಗೈತೆ ಅಂದರೆ ನೀರು ಕಮ್ಮಿ ಆಗುತ್ತೆ.
ಹ್ಮ್. ಹ್ಮ್.
ಆವಾಗ ನನಗೆ ಧೈರ್ಯ ಇದೆ, ನಾನು ಲೈಫ್ ಸೇವಿಂಗ್ ವಾಟರ್ನ ಈ ಕೆರೆಯಿಂದ ಕೊಡ್ಬೋದು. ಮತ್ತು ಮೀನು ಇರ್ತಕ್ಕಂಥ ಇದು, ಮತ್ತು ಇದು ನೀರು ಮೇಲ್ಗಡೆ ಇರುತ್ತಲ್ಲ, ಸೂರ್ಯನ ರಶ್ಮಿಗೆ ತೆಳುವಾಗ್ಬಿಡುತ್ತೆ.
ಹ್ಮ್. ಹೌದು.
Bore water hard water. So ಇದರಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್.
ಆಮೇಲೆ ಬೋರು ಕೆಳಗಡೆ ಮುನ್ನೂರು ಅಡಿ ಆಳದಿಂದ ಎಳಿಬೇಕು ಪವರ್ನ. ಸೊ ಆ ಬೋರಿನ ಫೋರ್ಸೇ ಬೇರೆ. ಇಲ್ಲಿ ಮೇಲ್ಗಡೆ ನಾವು ಡ್ರಮ್ ಕಟ್ಬಿಟ್ಟು ಬಿಟ್ಟಿರ್ತೀವಲ್ಲ, ಇದು ಕಿತ್ತೋಗಿತ್ತದ, ಇದು ನೀರು ಭಾಳ ಫಾಸ್ಟಾಗಿ ಇದಾಗ್ಬಿಡುತ್ತೆ ನಮಗೆ.
ಹ್ಮ್. ಹೌದೌದು ಹೌದು. ಹಾಂ.
ಸೊ ಹಾಗಾಗಿ ಇದು ಅದೇ ನೀರನ್ನು ಕೆಳಗಡೆ ತೊಗೊಂಡು ಮೇಲ್ಗಡೆ ಹಾಕಿ ತೆಳುವು ಮಾಡಿಕೊಂಡು ನೋಡಿ ಎಷ್ಟು ಗ್ರೀನ್ ಇದೆ, ಎಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್.
ಇದು ಒಂಥರ ಜೀವಾಮೃತ ಇದ್ದಂಗೆ ನಂಗಿದು ಒಂದು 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 ಲೆಕ್ಕದಲ್ಲಿ ಗಿಡಕ್ಕೆ ಭಾಳ ಪೂರಕವಾಗಿರುತ್ತೆ.
ಹೌದೌದು ಸರ್. ಜೀವಾಮೃತನೇ ಇದು. ಹೌದೌದು. ಯಾಕಂದ್ರೆ ಮೇಲಿಂದ ಹರಿದ್ಕೊಂಡು ಬಂದಿರುತ್ತೆ, ಅದರಲ್ಲಿ ಕ ಲವಣಾಂಶ ಎಲ್ಲವೂ ಸೇರಿರ್ತವೆ.
ಹ್ಞೂ ಬೋರು ಹಾಂ ಅದು ಎಲ್ಲೆಂದ ಹಳ್ಳಿಗಳು, ಕಾಡಿಂದ ಜಡಿಬೂಟಿಂದ ಎಲ್ಲೆಲ್ಲಿ ಯಾವ್ಯಾವ ತೋಟದಲ್ಲಿ ಎಲ್ಲ ಗಂಜಲ, ಸೆಗಣಿ, ಕುರಿ ಹಿಕ್ಕೆ, ಪಕ್ಷಿಗಳ ಹಿಕ್ಕೆ ಅದ್ರದ್ದೆಲ್ಲ ಮಿಕ್ಸ್ ಮಾಡ್ಕೊಂಡು ಬಂದು ಈ ಲಾವಂಚ ನುಗ್ಗೆಯಿಂದ ಶುದ್ಧಿ ಆಗಿ ಎಲ್ಲ ಪ್ಯೂರಿಫೈ ಆಗಿ ಬಂದಿದೆ.
ಹಾಂ. ಹ್ಮ್. ಈ ಥರ ಒಂಥರ ನಮಗೆ ಜೀವಾಮೃತ ಇದು.
ಹಾಂ, ಮತ್ತು ಇಲ್ಲೂ ಕೂಡ ಮೀನುಗಳಿವೆ ಇಲ್ಲಿ ಒಳಗಡೆ.
ಹೌದು, ಈ ಮೀನುಗಳಿಂದನೂ ನಮಗೆ.
ಸೊ ಆಮೇಲೆ ಈ ನೀರು ನಮ್ಮ ಗಿಡಕ್ಕೆ ನೋಡಿ ಎಲ್ಲ ಎಷ್ಟು ಗ್ರೀನರಿ ಇದೆ ಒಳಗಡೆ.
ಹೌದೌದೌದು.
ಸೊ ಹಾಗಾಗಿ
ಇದು ಇದನ್ನ ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಯಾವುದು ಫಿಫ್ತ್ ಇಯರ್ ಇದು,
ಹಾಂ ಹಾಂ.
ಎಂಟು ವರ್ಷದಿಂದ ಅದ್ರ ಕೆಪಾಸಿಟಿ ಗೊತ್ತಾಗುತ್ತೆ ನಮಗೆ.
ಹಾಂ ಹಾಂ ಹಾಂ.
ಇಲ್ಲಿ ಎಳ್ನೀರು ತೋರ್ಸೋಣ ಅನ್ಕೊಂಡು ನಮ್ಮ ಹುಡುಗರೆಲ್ಲ ಬಂದು ಕಿತ್ಕೊಂಡು ಹೋಗ್ಬಿಟ್ಟವ್ರೆ.
<laughs>
ಹೊಸ ವರ್ಷಕ್ಕೆ ತುಂಬ ಜನ ಬರ್ತಾರೆ ಸರ್ ನಮ್ಮ ಸ್ನೇಹಿತರು.
ಹಾಂ ಹಾಂ.
ಈ ರೆಸಾರ್ಟು ಅಲ್ಲೆಲ್ಲ ಸಮಸ್ಯೆ ಅಲ್ಲ, ಇಲ್ಲೇ ಬಂದ್ಬಿಟ್ಟು ಲೇಬರ್ಗೆಲ್ಲ ಚೆನ್ನಾಗಿ ಕೊಟ್ಕೊಂಡು ನೆಮ್ಮದಿಯಾಗಿರ್ತಾರೆ, ಲೇಬರು ಹ್ಯಾಪಿ.
ಅದೇ ಅದೇ ಅದೇ. ಹೌದು ಹೌದು. ಈಗ ಅಗ್ರಿ ಟೂರಿಸಂ ಟೂರಿಸಮ್ಗೆ ಅನುಕೂಲ ಇದೆ ಸರ್ ಇದು.
ಹಾಂ ನೋಡಿ, ಚಿಕ್ಕದು ಬಿಟ್ಟಿಲ್ಲ, ಎಲ್ಲ ಹೊಡೆದ್ಬಿಟ್ಟವ್ರೆ.
ಹ್ಮ್.
ಬರ್ತಾ ಇದೆ ಟಿ ಇಂಟು ಡಿ ತಳಿ, ಇನ್ನೂ ಚಿಕ್ಕ ಚಿಕ್ಕದು, ದೊಡ್ಡದೆಲ್ಲ ಆಲ್ರೆಡಿ ಕಿತ್ತಿದ್ದೀವಿ.
ಹಾಂ ಹಾಂ ಸರ್. ಹಾಂ ಹಾಂ.
ಇದು ನಾವೇ ನೆಟ್ಟಿರೋ ಮರ, ಐದು ವರ್ಷ ಆಯಿತು, ಇವಾಗ ಎಳ್ನೀರು ಕೊಡ್ತಾ ಇದೆ.
ಹಾಂ ಹಾಂ. ಹ್ಮ್ ಹ್ಮ್.
ಸೊ ಭಾಳ ಖುಷಿಯಾಗುತ್ತೆ ನಾವು ನೆಟ್ಟಿರೋ ಗಿಡ ಇಂದ ನಾವು ದಿನ ಪ್ರತಿ ಎಳ್ನೀರು.
ಹಾಂ.
ಹೊರಗಡೆ ಐವತ್ತು ರೂಪಾಯಿ ಎಳ್ನೀರು, ಇಲ್ಲಿ ಎಷ್ಟಾಗುತ್ತೋ ಎಷ್ಟಾದರೂ ಮಾಡಿ ಬಂದಿರತಕ್ಕಂಥ ಸ್ನೇಹಿತರಿಗೆ, ಪ್ರೀತಿ ಪಾತ್ರರಿಗೆ ಭಾಳ ಖುಷಿಯಿಂದ ವಿಶಾಲ ಹೃದಯದಿಂದ ನೆಮ್ಮದಿಯಾಗಿ ಕೊಡ್ಬೋದು.
ಹೌದೌದು. <laughs> ಹಾಂ.
ಅದು ಹಾಗೆ ಅದು ತುಂಬ ಬ್ಯೂಟಿಫುಲ್ ರೀ ಅರ್ಥ ಮಾಡ್ಕೊಳ್ಳೋಕ್ಕೆ.
ಹ್ಮ್.
ನೋಡಿ ಯಾವ ಥರ ಬಂದಿದೆ, ಆ ಥರ ಬಂದಿದೆ.
ನೋಡಿ ಯಾವ ಅಡಿಕೆ ಬಂದಂಗೆ ಬಂದಿದೆ ಅದು ಒಂಥರ ಅಡಿಕೆ ಈ.
ಓಕೆ, ಅದೇ ಈ ಕಡೆ ನೋಡಿ, ಈ ಮರ ಇದು ಕ್ಲಿಯರಾಗಿ ಬಂದಿದೆ.
ಹಾಂ. <laughs> ಹ್ಮ್.
ಇದು ಈ ಕಡೆ ನೀರು, ಕೊಬ್ಬರಿ ನೋಡಿ ಇಷ್ಟತ್ರ ಆಗಿದೆ.
ಹಾಂ ಹೌದು.
ಫೈವ್ ಇಯರ್ಸ್ಗೆ ಇಷ್ಟತ್ರ ಆಗಿದೆ.
ಫೈವ್ ಇಯರ್ಸಿಗೆ. ಹಾಂ ಹಾಂ ಸರ್.
ನಾನು ಟ್ವೆಂಟಿ ಬೈ ಟ್ವೆಂಟಿ ಹಾಕಿ ಸ್ವಲ್ಪ ಮಿಸ್ಟೇಕ್ ಮಾಡಿಕೊಂಡೆ, ಅದು ಕವರ್ ಮಾಡ್ಕೊಳ್ಳೋಕೆ ಇಲ್ಲೆಲ್ಲ ತೆಗ್ದು ತೋಡಿ ಹುಮಸ್ ಹಾಕಿ ಏನೇನೋ ಮಾಡ್ತಿದ್ದೀನಿ.
ಹ್ಮ್ ಹ್ಮ್.
ಇನ್ನು ಮುಂದಿನ ದಿನಮಾನದಲ್ಲಿ ಸಿಗ್ಜಾಗ ತೆಗಿಬೇಕಾಗತ್ತೆ ಮರನ.
ಹ್ಮ್ ಹ್ಮ್ ಹ್ಮ್.
ಸೊ ಇಲ್ಲೂ ಚೆನ್ನಾಗಿ ಬಂದಿದೆ ನೋಡಿ, ಗ್ರೀನ್ ಕಲರ್ ಇದು.
ಹಾಂ ಹಾಂ.
ಇದು ಎಳ್ನೀರು ವೆರೈಟಿ, ಅದು ಸ್ವಲ್ಪ ಕೊಬ್ಬರಿ ವೆರೈಟಿ, ಚೆನ್ನಾಗಿ ಬಂದಿದೆ ನೋಡಿ.
ಎಳ್ನೀರು ವೆರೈಟಿ ಸರ್ ಇದು. ಹಾಂ ಹಾಂ ಹಾಂ. ಹ್ಮ್.
ಓಕೆ,
ಹ್ಮ್ ಹೌದೌದು.
ಪರವಾಗಿಲ್ಲ, ಇಷ್ಟು ಹೈಟು.
ಅಲ್ಲ, ನೀರು ಬಿಟ್ರೆ ಇನ್ನೂ ಚೆನ್ನಾಗಾಗಿರೋದು.
ಹಾಂ, ನೀರು ಕೊಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ.
ಹ್ಮ್.
ನಮ್ಗೆ ನಿರ್ವಹಣೆ ಸಮಸ್ಯೆ, ಲೇಬರ್ ಸಮಸ್ಯೆ, ಪೈಪು ಸ್ಪ್ರಿಂಕ್ಲರು ಆಯಿತು, ಲೇಬರ್ ಸೆಟ್ ಮಾಡ್ತೀವಿ
ಹಾಂ ಹಾಂ. ಹ್ಮ್. ಈಗ ಮತ್ತೇನೇನು ಸರ್ ಇದ್ರ ಜೊತೆಗೆ?
ಸರ್. ಗೋಡಂಬಿ, ಸೀತಾಫಲ, ದಶಹರಿ, ಕೇಸರು, ಬೇನಿಶಾನ್ ಮಾವುಗಳು, ಪೇರಲ, ಆಮೇಲೆ ಬಾರ್ಡ್ರ್ಗಳಲ್ಲಿ ಜಂಬು ನೇರಳೆ, ಬಾರ್ಡೋಳಿ ತಳಿ, ನಿಂಬೆಹಣ್ಣು, ಕಾಕಜಿ, ಆಮೇಲೆ ಬಾಲಾಜಿ ತಳಿಗಳು, ಆಮೇಲೆ ಮಧ್ಯೆ ಮಧ್ಯೆ ಅಲ್ಲಲ್ಲಿ ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟ ಗುಡ್ಡ ಇದೆಯಲ್ಲ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳಿ ಮಧ್ಯೆ ಮಧ್ಯೆ ಅಲ್ಲಲ್ಲಿ ಯಾವ್ದು ಒಗ್ಗುಣೆ ಆಗಿದೆ ಅಲ್ಲಲ್ಲಿ ಹಾಕಿದ್ದೀನಿ.
ಹಾಂ ಹಾಂ. ಹಾಂ ಹಾಂ ಸರ್. ಹ್ಮ್. ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಸರ್.
ಬೇಲ ಒಂದು ಎರಡು ನೂರು ಇದೆ.
ಹಾಂ ಹಾಂ.
ವಿಶ್ವೇಶ್ವರ ಸಜ್ಜನ್ ಅಂತೇಳಿ ಹುಲಿಕೆರೆ ರಾಜ್ಯೋತ್ಸವ ಪ್ರಶಸ್ತಿ ರೈತರು, ಅವರಿಂದ ಪ್ರೇರಣೆ ಪಡೆ ಪಡೆದು ಅವ್ರ ನರ್ಸರಿಯಿಂದನೇ ಬೇಲದ ಗಿಡ ತೊಗೊಂಬಂದು ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಜಾಸ್ತಿ ಖರ್ಚು ಮಾಡಿಕೊಂಡಾಗ ನಮ್ಗೆ ಅಯ್ಯೋ ಇಷ್ಟೆಲ್ಲ ಖರ್ಚು ಮಾಡಿಬಿಟ್ಟೆ ಏನೂ ಬರಲಿಲ್ಲ ಅಂತೇಳಿ ಡಿಪ್ರೆಸ್ ಆಗ್ಬಿಡ್ತೀವಿ.
ಹೌದೌದು.
ಯಾವಾಗ ನೀವು ಖರ್ಚು ಮಾಡ್ತೀರಾ ಅದ್ರ ತಕ್ಕಂಗೆ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ.
ಹೌದು.
ಸೊ ಯಾವುದು ಲೆಸ್ ಎಕ್ಸ್ ಎಕ್ಸ್ಪೆನ್ಸಿವ್ ಅಂಥದ್ದು ನೋಡ್ಕೊಳ್ಳಿ, ದೇಸಿ ತಳಿಗಳನ್ನು ಹಾಕ್ಕೊಳ್ಳಿ.
ಹ್ಮ್ ಹ್ಮ್.
ಆಮೇಲೆ ಮೊದಲು ನಿಮ್ಗೊಂದು ತೋಟಗಾರಿಕೆಗೆ ಬರ್ತೀರಾ, agriculture ಗೆ ಬರ್ತೀರಾ, ಸಿರಿಕಲ್ಚರ್ಗೆ ಹೋಗ್ತೀರಾ, ಫಿಶರಿಗೆ ಬರ್ತೀರಾ, ಅಥವಾ ಎಲ್ಲದನ್ನು ಮಾಡ್ತೀರಾ.
ಹ್ಮ್. ಹ್ಮ್.
ಎಲ್ಲದನ್ನು ಮಾಡಿದ್ರೆ ಅಲ್ಲಾಡೋಕ್ಕಾಗಲ್ಲ. ಈಗ ನೋಡಿ, ನಮಗೆ samagra krushi ಇರೋದ್ರಿಂದ ಈ ಕಡೆ ಕೋಳಿ ನೋಡ್ಲು, ಕುರಿ ನೋಡ್ಲು, ದನ ನೋಡ್ಲು, ತೋಟಗಾರಿಕೆ ನೋಡ್ಲು, ಕೃಷಿ ನೋಡ್ಲು, ಮೀನುಗಾರಿಕೆ ನೋಡ್ಲು, ಅಗ್ರಿ ಟೂರಿಸಮ್ ಮಾಡ್ಲು, ವ್ಯಾಲ್ಯೂ ಅಡಿಷನ್ ಮಾಡ್ಲು, ಪ್ಯಾಕಿಂಗ್ ನೋಡ್ಕೊಳ್ಳು, ಗ್ರೇಡಿಂಗ್ ನೋಡ್ಕೊಳ್ಳು, ಮಿಲ್ಗೆ ಓಡಾಡ್ಲು, ಗ್ರಾಹಕರಿಗೆ ಸರಬರಾಜು ಮಾಡ್ಲು, ಇದೆಲ್ಲದನ್ನು ಒಬ್ಬನೇ ಮಾಡ್ತಾ ಇದ್ದೀನಿ.
ಹೌದು. ಹ್ಮ್. ಹ್ಮ್. ಹೌದು. ಹ್ಮ್.
ನನ್ನ ನಾನು ತೊಡಗಿಸ್ಕೊಂಡ್ಬಿಟ್ಟಿದ್ದೀನಿ, ಅದು ನಾನು ಎಂಜಾಯ್ ಮಾಡ್ತೀನಿ, ಸಂಭ್ರಮಿಸ್ತೀನಿ ನಾನು. ಸೊ ನನ್ಗೆ ಹೊರೆ ಅಂತ ಅನ್ಸಲ್ಲ.
ಹ್ಮ್.
ಇನ್ನೊಂದು ಮಾತು ಹೇಳ್ತೀನಿ, ಈಗ ನಾವು ಹೊರಗಡೆ ಕೆಲಸ ಮಾಡ್ತಿರ್ತೀವಪ್ಪ, ಇಲ್ಲ ಒಬ್ಬರು ಕೈಯಲ್ಲಿ ಕೆಲಸ ಮಾಡಬಾರ್ದು, ನಾವೇ ಸ್ವಂತವಾಗಿ ಸ್ವಾವಲಂಬನೆ ಆಗಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು.
ಹ್ಞೂ
ಸರಿ, ಅಲ್ಲೆಲ್ಲೋ ಕೆಲಸ ಮಾಡ್ತಿದ್ರೆ ಯಾರೋ ಒಬ್ರ ಕೈಯಲ್ಲಿ ಕೆಲಸ ಮಾಡ್ತಿರ್ತೀರ, ಇಲ್ಲಿ ಇಡೀ ಸಮಾಜದ ಕೈಯಲ್ಲಿ ನಾನಿದ್ದೀನಿ, ಇಡೀ ಸಮಾಜದ ಅಡಿಯಲ್ಲಿ ನಾನು.
ಹ್ಞೂ ಹೌದೌದು. ಹೌದು.
ಅದು ತಕ್ಕಂಗೆ ನಾನು ಇಲ್ಲಿ ಬೆಳೆ ನಿರ್ವಹಣೆ ಮಾಡ್ಕೋಬೇಕು, ಗ್ರಾಹಕರಿಗೆ ಪೂರೈಸಬೇಕು. ಸೊ ಅದಿದ್ದೇ ಇದೆ ಅದು.
ಯಶಸ್ವಿ ಆದರೆ ಮೇಲೆ ಮೇಲ್ಕೊಂಡು ಹೋಯ್ತಾರೆ.
ಹಾಂ, ಸೊ
ಅದ್ರಾಗೆ ಲಾಸ್ ಆಯ್ತಂದರೆ
ಖಂಡಿತ. ಸೊ ಈಗ ನಮ್ಮ ಮೇಲೆ ಯಾರೂ ಇಲ್ಲಪ್ಪ ನಾವೇ ಅಂತ ಹೇಳಿ, ಹಾಂ ಹಾಂ ನಮ್ಮ ಮೇಲೆ ಇಡೀ ಸಮಾಜನೇ ಇದೆ.
ಹೌದು.
ಯಾಕಂದರೆ ನಮ್ಮ ಬೆಳೆಗೆ ಒಳ್ಳೆ ಉತ್ಪನ್ನ ಕೊಡೋದು ಸೊಸೈಟಿನೇ, ಸುತ್ತಮುತ್ತಲು ಸಮುದಾಯ ಜನರು, ಗ್ರಾಹಕರು.
ಹೌದು.
ರೈತ ಅನ್ನದಾತ ಹಂಡ್ರೆಡ್ ಪರ್ಸೆಂಟ್ ಒಪ್ಪಣ.
ಹೌದು.
ಅನ್ನದಾತ ಬೆಳೆದಿರೋ ಬೆಳೆನ ಗ್ರಾಹಕರು ಕೊಂಡಾಗ ಆವಾಗ ಗ್ರಾಹಕರು ಇದ್ರ ರೈತನಿಗೆ ಅನ್ನದಾತ ಆಗ್ತಾರೆ ಅಲ್ವಾ?
ಹೌದೌದು.
ನಾವು ಬೆಳೆದಿರೋ ಬೆಳೆಗೆ ಒಳ್ಳೆ ಉತ್ತಮ ಬೆಲೆ ಸಿಕ್ಬಿಟ್ರೆ ಅವ್ರು ನಮ್ಗೆ ಅನ್ನದಾತರು ಅಲ್ವಾ?
ಹೌದೌದು.
ಕೆರೆಯ ಒಡ್ಡಿನ ಆ ಕಡೆ ಹಲಸಿನ ಲೈವ್ ಮ್ಯೂಸಿಯಮ್ಮು, ಕೆರೆಯ ಒಡ್ಡಿನ ಈ ಕಡೆ ಮಾವಿನ ಲೈವ್ ಮ್ಯೂಸಿಯಮ್ಮು.
ಹ್ಞೂ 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 ಹ್ಞೂ
ಮಲ್ಲಿಕಾ, ನೀಲಮ್ಮ, ಆಪೂಸು, ರತ್ನಗಿರಿ, ತುಂಬ ಎಲ್ಲ ವೆರೈಟಿಗಳು.
ಹಾಂ ಹಾಂ
ಒಂದು ನಲ್ವತ್ತು ವೆರೈಟಿ ನನಗೆ ಯಾವ್ದು ಐನೂರು ಆರುನೂರು ವೆರೈಟಿ ಮಾಡಿರೋರು ಇದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ನನ್ನ ಕೈಲಿ ಇಷ್ಟ ಆಗತ್ತಪ್ಪ. ಒಂದು ನಲ್ವತ್ತಳಿ ಮಾವು, ಒಂದು ನಲ್ವತ್ತಳಿ ಹಲಸು ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇನ್ನು ಮುಂದೆ ಒಗ್ಗುಣೆ ಆದಾದರೆ ಇನ್ನು ಮುಂದೆ ವಿಸ್ತರಿಸಬೇಕು ಅಂತ ಅಪೇಕ್ಷೆ ಇದೆ. ಹಾಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದೊಂದೇ ಗಿಡ, ಇದು ಒಂಥರ ರುಟೀನ್ ಹಾಗೆ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಹೋದಾಗ ನನ್ನ ಹತ್ರ ಇಲ್ಲದೇ ಇರೋ ತಳಿಯಲ್ಲಿ ಸಿಕ್ತು ಅಂದರೆ ಬಿಡಲ್ಲ, ಹೆಂಗಾರ ಮಾಡಿ ಆ ಗಿಡ ತಂದು ಇಲ್ಲಿ ಹಾಕ್ಕೊಂಡು ಮೇಂಟೈನ್ ಆಗುತ್ತಾ ಇಲ್ವಾ ನೋಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಇಲ್ಲಿ ಯಾರೇ ಬಂದ್ರೂ ಈ ಈ ವಾತಾವರಣದಲ್ಲಿ ಈ ಗಿಡ ಬರಲ್ಲಪ್ಪ ಅಂತ ಅನ್ನೋರಿಗೆ ಇಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಯಾವ ಥರ ನಿರ್ವಹಣೆ ಮಾಡಿದ್ದೀನಿ, ಡ್ರಿಪ್ ಲೈನ್ ಕೊಟ್ಟಿಲ್ಲ, ಹೆಂಗಿದೆ ಅಂದ್ರೂ ಹೆಂಗೆ ಬಂದಿದೆ, ಇನ್ನು ಅವ್ರು ಚೆನ್ನಾಗಿ ಮೇಂಟೈನ್ ಮಾಡಿ ನನಗಿಂತ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅವ್ರದ್ದು.
ಹ್ಞೂ
ಸೊ ಕಾಣಿಸುತ್ತೆ ಇಲ್ಲಿ ಎದುರುಗಡೆ ಒಂದು ಕೃಷಿ ವಿಶ್ವವಿದ್ಯಾಲಯ ಅಥವಾ ಒಂದು ಒಂದು ಪ್ರಭುತ್ವ ಕೆಲಸ ಮಾಡ್ತಕ್ಕಂಥದ್ದು ನನ್ನ ಪ್ರಮಾಣದಲ್ಲಿ ನನ್ನ ಮಟ್ಟಿಗೆ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ನನ್ನ ಹಾಗೆ ತುಂಬ ಜನ ಯೋಚನೆ ಮಾಡಿದ್ರೆ ಎಲ್ಲ ಕಡೆ ಎಲ್ಲ ತೋಟಗಳು ಸಂರಕ್ಷಣಾ ಕೇಂದ್ರಗಳಾಗುತ್ತೆ.
ಹೌದೌದು.
ಇದಕ್ಕೇನು ಹೆಚ್ಚಿಗೆ ಏನಿಲ್ಲ, ಒಂದು ಸಾಲು ಬಿಟ್ರಪ್ಪ ಸಾಕು ಸಂರಕ್ಷಣೆಗೋಸ್ಕರ.
ಒಂದು ಸಾಲು.
ಎಲ್ಲದನ್ನು ಯಾವುದೋ ಒಂದು ವ್ಯವಸ್ಥೆನೇ ಸಂರಕ್ಷಣೆ ಮಾಡಬೇಕು ಅನ್ನೋದಾಗಲಿ. ಈಗ ನೋಡಿ, ದೇಸಿ ತಳಿಗಳು ಇಲ್ಲವೇ ಇಲ್ಲ, ಅನೇಕ ದೇಸಿ ತಳಿ ಗೋವುಗಳು ಹೋಗ್ಬಿಟ್ಟಿದೆ, ಅನೇಕ ದೇಸಿ ತಳಿ ಬೀಜಗಳು ಹೋಗ್ಬಿಟ್ಟಿದೆ.
ಹ್ಞೂ
ಯಾಕೆ ಸಂರಕ್ಷಣೆ ಮಾಡೋಕ್ಕಾಗಿಲ್ಲ?
ಹೌದು.
ಆವಾಗ ಆಗಿರೋ ಕ್ಷೀರಕ್ರಾಂತಿಯಿಂದ, ಆಮೇಲೆ ಹೈಬ್ರಿಡ್ ಬೀಜಗಳ ಇದರಿಂದ, ಸೊ ಏನೋ ಹಾವಳಿಯಿಂದ ಅದೆಲ್ಲ ಬಂದು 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 ಸಂರಕ್ಷಕರು ಕಡಿಮೆ ಆದರು.
ಹಾವಳಿಯಿಂದ. ಹ್ಞೂ
ಸೊ ಒಂದು ಸಾಲ ಅವರು ಉಳಿಸ್ಕೊಂಡಿದ್ರೆ ಈ ಎಲ್ಲ ತಳಿಗಳು ಹಾಗೆ ಇರೋದು ಅಲ್ವಾ?
ಹೌದೌದೌದು.
ಸೊ ನನ್ನ ಮಟ್ಟಿಗೆ ನಾನು ಮಾಡಿದ್ದೀನಿ, ನಾನು ನಂಗೆ ಒಂದು ಹತ್ತು ಜನ ಮಾಡಲಿ ಸಾಕಪ್ಪ, ಅವ್ರು ನೋಡಿ ಇನ್ನೊಂದು ನೂರು ಜನ ಮಾಡ್ತಾರೆ.
ಹೌದು. ಹ್ಞೂ
ಯಾವುದು ಮಾವೋ ಹಲಸೋ ನೇರಳೆನೋ ತಳಿ ಉಳಿಲಿ.
ಹಾಂ. ಹೌದೌದೌದು.
ಮುಂದೆ ನನಗೆ ನರ್ಸರಿನೂ ಮಾಡು, ಒಂದು ನಲವತ್ತು ವೆರೈಟಿ ಮಾವಿನ ನರ್ಸರಿಗಳು ಸಯಾನ, ನಾಳೆ ನನ್ನ ಮುಂದಿನ ಪೀಳಿಗೆಯವರು ಆ ಸಯಾನನ ಕಟ್ ಮಾಡಿಕೊಂಡು ನಲವತ್ತು ವೆರೈಟಿ ಮಾವು ಈ ಥರ ತೋಟದಲ್ಲಿ ಸಿಗುತ್ತೆ ಅಂತ ಹೇಳೋದು.
ಹ್ಞೂ ಹಾಂ. ಹೌದೌದು.
ಆ ಮುಂದಿನ ಯೋಜನೆಗೂ ಸಹಕಾರಿ.
ಹ್ಞೂ
ನಲವತ್ತು ವೆರೈಟಿ ಹಲಸು ಸಿಗುತ್ತೆ ಅಂತ ಹೇಳಿ. ಈಗ ಈಗ ನಲವತ್ತಿದೆ, ಮುಂದಿನ ವರ್ಷ ವರ್ಷ ನಲವತ್ತೈದು ಆಗ್ಬೋದು, ಐವತ್ತು ಆಗ್ಬೋದು, ಅದು ಹಂಗೆ ಬೆಳ್ಕೊಂಡು ಮಾಡು.
ವೆರೈಟಿ ಹೆಂಗೆ ಬರುತ್ತೆ ಆ ಥರ ಬೆಳೆಸ್ಕೊಂತ ಹೋಗೋದು ಹಂಗೆ.
ಇಲ್ಲಿ ಜವಾರಿ ತೊಗರಿ ನೋಡಿ, ಆಕಾಶ್ ಚೌರಸಿಯ ಮಧ್ಯಪ್ರದೇಶ.
ಹಾಂ ಹಾಂ ಹಾಂ.
ಇದು ಕೆಂಪು ತೊಗರಿ. ಇದು ಒಡ್ಡಲ್ಲಿ ಈ ಥರ ದೇಸಿ ತಳಿಗಳು ಒಂದಷ್ಟು ಹಾಕ್ಕೊಂಡಿದ್ದೀನಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಟಿ ಸಿ ಹೆಚ್ ಅವು ಇವು ಈ ಥರ ಬೇರೆ ಬೇರೆದೆಲ್ಲ ಬರುತ್ತೆ.
ಹಾಂ ಹಾಂ.
ಈ ಒಡ್ಡಲ್ಲಿ ಯಾವಾಗ ನೀರು ಕೊಟ್ಟಿದ್ದೀನಿ, ಹೆಂಗಿದು ಮಾಡಿ ನೋಡ್ಬೋದು ಒಡ್ಡು ಹೆಂಗಿದೆ ಅಂಥೇಳಿ.
ಹ್ಞೂ. ಹಾಂ ಹಾಂ.
ಅಂಥ ಒಡ್ಡಲ್ಲೂ ಈ ತಳಿ ಬಂದಿದೆ.
ಹಾಂ ಹಾಂ.
ಆಸಕ್ತಿ ರೈತರು ಬಂದರೆ ಫ್ರೀಯಾಗಿ ಕೊಡ್ತೀನಿ, ತೊಗೊಂಡವ್ರಪ್ಪ ಒಂದು ನಾಲ್ಕು ಬೀಜ ತೊಗೊಂಡೋಗಿ ಬೆಳೆಸ್ಕೊಳ್ಳಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಒಡ್ಡಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹೌದೌದೌದು.
ಮರ ತೊಗರಿ ಇದು, ಹಾಂ, ಶ್ರೀನಾಥ್ ಅವ್ರ ತೋಟದಲ್ಲಿ ಇದೆ ಇದು.
ಮರ ತೊಗರಿನಾ ಸರ್ ಇದು? ಹಾಂ ಹಾಂ ಹಾಂ.
ಎಂಟು ವರ್ಷದ್ದಿದೆ, ಅದ್ರ ಮೇಲೆ ಹತ್ಬೋದು ನೀವು ಹಾಗೆ.
ಓ. ಹ್ಞೂ ಹ್ಞೂ ಹ್ಞೂ. ಹಿಂಗೆ ಕಾಳು ಚೆನ್ನಾಗಿ ಬರುತ್ತೆ ಸರ್ ತಿನ್ನಲಿಕ್ಕೆ ಇದು?
ಹಾಂ, ರಫ್ ಸ್ವಲ್ಪ ಹಾರ್ಡ್ ಬರುತ್ತೆ.
ಹ್ಞೂ ಹ್ಞೂ.
ಇದು ಹ್ಯೂಮಸ್ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಈ ಥರ ಹ್ಯೂಮಸ್ಸು. ನಾನು ಇಲ್ಲಿ ತನಕ ನಡ್ಕೊಂಬಂದು ನೀರು ಡ್ರಿಪ್ಪು ಕೊಡೋಕ್ಕಾಗಲ್ಲ.
ಹ್ಞೂ.
ಹಾಗಾಗಿ ಯಾವಾಗ ಅನುಕೂಲ ಆಗುತ್ತೆ ಒಂದು ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಬಂದು ಡ್ರಮ್ಮಲ್ಲಿ ನೀರು ಹಾಕ್ಬಿಡ್ತೀನಿ. ಇದು ಅಲಂಕಾರಿಕ ಗಿಡಗಳು.
ಹಾಂ ಹಾಂ ಹಾಂ.
ಅಲ್ಲಿಗೆ ಈ ಥರ ಸುತ್ತಮುತ್ತಿದೆ, ಇಲ್ಲೇ ಬೆಳೆದಿರೋದನ್ನು ಕಿತ್ತಿ ಕಿತ್ತಿ ಆಲ್ಟರ್ನೇಟ್, ಇದು ಹೀಗೆ ಇದು ಹೀಗೆ ಇದು ಹೀಗೆ ಇದು ಹಿಂಗೆ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ತೇವಾಂಶ ಅಲ್ಲೇ ಇರುತ್ತೆ, ಯಾವಾಗೋ ಒಂದು ಬಕೆಟ್ ಹಾಕಿರ್ತೀನಿ.
ಹ್ಞೂ ಹ್ಞೂ. ಹಾಂ ಹಾಂ. ಹಾಂ.
ಸೊ ಗಿಡ ನೋಡಿ ಹಸಿರಾಗಿದೆ. ಈ ಥರ ಒಡ್ಡ ಮೇಲೆ ಈ ಥರ ಬಿಳಿ ಗರ್ಚು ಮಣ್ಣಲ್ಲೂ ಕೂಡ ಹಸಿರಾಗಿದೆ, ಹಾಳಾಗಿಲ್ಲ.
ಹೌದೌದು. ಹ್ಞೂ ಹ್ಞೂ ಹ್ಞೂ.
ಇದು ಹಾಕಿ ಒಂದು ಎಂಟು ತಿಂಗಳಾಯಿತು.
ಎಂಟು ತಿಂಗಳಾಗಿದೆ ಸರ್.
ಆವಾಗ ಮಳೆಗಾಲದಲ್ಲಿ ಹಾಕಿದ್ದು, ಈ ಬೇಸಿಗೆಲ್ಲೂ ಆರಾಮಾಗಿದೆ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಇದು ಅಂದಗಾಣ್ಲಿ ಅಂತ ಹೇಳಿ ಬರೀ ಗಿಡ ಹಣ್ಣು ಆ ಥರದ್ದೇನೋ ಸ್ವಲ್ಪ ಅಲಂಕಾರಿಕ ಇರಲಿ ಅಂತ ಕಣಗಿಲೆ ರಫ್ ವೆರೈಟಿ ಅಲ್ಲ, ಹೈವೇಲಿ ಅಲ್ಲಿ ಇಲ್ಲಿ ಎಲ್ಲ ಸಿಗುತ್ತೆ.
ಹಾಂ ಹಾಂ.
ಹಾಗಾಗಿ ಇದು ಚೆಕ್ ಡ್ಯಾಮು ಸಣ್ಣ ನೀರಾವರಿ ಇಲಾಖೆಯವ್ರು ಕೊಟ್ಟಿರೋದು.
ಹ್ಞೂ. ಹಾಂ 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 ಸರ್.
ಇದು ಗ್ರಿಲ್ ನಾನು ಮಾಡಿಸಿದ್ದು.
ಈ ಗ್ರಿಲ್ ನೀವು ಮಾಡಿಸಿದ್ದಾ ಸರ್?
ಬರೀ ಇಲ್ಲಿಂದ ಅಲ್ಲಿ ತನಕ ಗ್ರಿಲ್ ಮಾಡ್ಸೋಕ್ಕೆ ಅರವತ್ತು ಸಾವಿರ ಖರ್ಚಾಗೋಯ್ತು ರೀ, ಬರೀ ಇಷ್ಟಕ್ಕೆ.
ಹಾಂ.
ನಾನು ಮಾಡೋ ಒಂದೂವರೆ ಅಡಿ ಗ್ರಿಲ್ಗೆ.
ಇಷ್ಟಕ್ಕೆ? ಹಾಂ.
ಇನ್ನು ಇದಿಷ್ಟು ದೊಡ್ಡದು ಪಾಪ ಅವ್ರು ನಂಗೆ ಅನುಕೂಲ ಮಾಡಿಕೊಟ್ರು, ನೆನೆಸ್ಕೋಬೇಕು ಇಲಾಖೆನ.
ಹಾಂ ಹಾಂ. ಅಂದರೆ ಇದು ಕಸ ಗಿಸ ಹೋಗ್ಲಾರ್ದಂಗೆ ಇದಕ್ಕೆ ಸರ್?
ಇದು ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ.
ಹಂಗೆ ಇದೇನು ಕೆಳಗಡೆ ಇದೆಯಲ್ಲ, ಇಲ್ಲಿಂದ ಅಲ್ಲಿ ತನಕ ಸಿಮೆಂಟ್ ಇದೆ, ಅದ್ರ ಕೆಳಗೂ ತೋಡಿದ್ದಾರೆ.
ಓ.
ಅಂದರೆ ನೀರು ಕೆಳಗಡೆಯಿಂದ ಪಾಸ್ ಆಗಲ್ಲ, ಅದ್ರ ಕೆಳಗಡೆ ಏಳು ಅಡಿ ಇದೆ, Full grill work, cement work ಅಷ್ಟೆಲ್ಲ ಮಾಡಿ ಮತ್ತೆ ಅದ್ರ ಮೇಲೆ ಅಲ್ಲಿಂದ ಅಲ್ಲಿ ತನಕನ ನಮ್ಗಲ್ಲೇನು ಟಚ್ ಮಾಡಬೇಡಿ ಅಂದರು ಜಾಸ್ತಿ.
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹಾಂ.
ಅಂದರೆ ನೀರಿನ ಒತ್ತಡ ಅಲ್ಲೇ ಕಮ್ಮಿ ಆಗಿ ಕಮ್ಮಿ ಆಗಿ ಕಮ್ಮಿ ಆಗಿ ಮೇಲ್ಗಡೆ ಬಂದು ಇಲ್ಲಿ ಹರ್ಕೊಂಡು ಹೋಗ್ಲಿ.
ಕಮ್ಮಿ ಆಗಿ ಕಮ್ಮಿ ಆಗಿ.
ಇಲ್ಲಿ ಒಂದೂವರೆ ಅಡಿ ಅಂದರೆ ದನ ಕುರಿ ಎಲ್ಲ ಬಂದು ಅಲ್ಲಿ ಸೀದಾ ಕೆರೆಗೆ ಬೀಳೋ ಬದಲು ಒಂದೂವರೆ ಅಡಿ ಅಷ್ಟೇ.
ಹಾಂ. ಹಾಂ ಹಾಂ ಹಾಂ.
ಈ ಕಡೆಯಿಂದ ಬಂದು ನೀರಿಲ್ಲಿರುತ್ತೆ ಯಾವಾಗಲೂ, ಅದರದ್ದೇ ಬಸಿ ನೀರು ಅಂದರೆ ಆ ಕಡೆಯಿಂದ ಬಂದು ಇಲ್ಲಿರುತ್ತೆ.
ಹೌದೌದು. ಹ್ಞೂ.
ಸೊ ಇದರಲ್ಲಿ ಇದು ಫುಲ್ ಸಿಮೆಂಟೇ ಅದು.
ಹಾಂ ಹಾಂ.
ನಮಗೆ ಇಷ್ಟು ನೀರು ದನ ಕರ ಕುಡಿಯೋಕ್ಕೆ ಯಾವುದೇ ರಿಸ್ಕ್ ಇಲ್ಲ, ಗಲೀಜಾಗಲ್ಲ, ಸಾಂಕ್ರಾಮಿಕ ಅಲ್ಲೇನು ಹರಡಲ್ಲ.
ಹಾಂ ಹಾಂ.
ಸೊ ಇಲ್ಲಿಗೆ ನೀಟಾಗಿ ಮಾಡಿಕೊಂಡಿದ್ದು.
ಅಲ್ಲಿಂದ ನೀರು ಇಲ್ಲಿ ಬಸ್ಕೊಂಡು ಇಲ್ಲಿ ಬಂದಿರುತ್ತೆ.
ಹೆಚ್ಚಾಗಿದ್ದು ಆ ಕಡೆಯಿಂದ ಹರ್ಕೊಂಡು ಹೋಗುತ್ತೆ.
ಹಾಂ ಹಾಂ.
ಅಲ್ಲಿ ನಾವು ಗದ್ದೆಗಳು ಹಾಕಿದ್ವಿ ನೋಡಿ, ಎಕ್ಸ್ಟ್ರಾ ನೀರೆಲ್ಲ ನಾವು ನಮ್ಮದೇ ಗದ್ದೆ ಅದು.
ಹಾಂ ಹಾಂ ಹಾಂ. ಅದು ನಿಮ್ಮದೇ ಸರ್ ಅದು?
ಅಲ್ಲಿಂದ ಅದು ಆ ಜೊಂಡೆಲ್ಲ ಬೆಳೆದಿದೆಯಲ್ಲ, ಇವಾಗ ತೊಗರಿ ಕಿತ್ತಿದ್ದೀವಿ.
ಹಾಂ ಹಾಂ. Okay okay okay.
so ಹಾಗಾಗಿ ಅಲ್ಲಿ ತನಕ ನೀರು ಇಲ್ಲಿ ತುಂಬಿದಾಗ ಮೇಲ್ಗಡೆಯಿಂದ ಹರ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೀನುಗಳು ಇದಾಗಬಾರ್ದು ಅಂತ ಹೇಳಿ ನಾನು
ಓಕೆ ಓಕೆ. ಮೀನುಗಳು ಹೋಗ್ಬಾರ್ದು ಅಂತೇಳಿ.
ಹೋಗ್ಬಾರ್ದು ಅಂತ ಹೇಳಿ ಚಿಕ್ಕ ಮೀನುಗಳು ಹೋಗುತ್ತೆ ಹೋದ್ರು ಅಲ್ಲಿ, ದೊಡ್ಡ ಮೀನುಗಳು ಅಷ್ಟೇ ನಮಗಿರೋದು.
ಹ್ಞೂ. ದೊಡ್ಡ ಮೀನು ಉಳ್ಕೊಳ್ಳುತ್ತೆ.
ದೊಡ್ಡ ಮೀನು ಮತ್ತೆ ಅದು ಬ್ರೀಡ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ.
ಬೋರು ಅಡ್ಡ ಬಂದ್ಬಿಡ್ತು. ಮೊದಲು ಹಿಂಗೆ ಮಾಡ್ಕೊಂಡಿದ್ದೆ ನಾನು. ಯಾವಾಗ ಕೆರೆ ಒಡೆದೋಯ್ತು, ಅಲ್ಲೇನಿದೆಯಲ್ಲ ಅದು. ಸೊ ಯಾವಾಗ ಹಿಂಗೆ ಬಂತು ಕೆರೆ ಒಡೆದೋಯ್ತು. ಮತ್ತು ಇಲಾಖೆ ಕೇಳಿದೆ, ಇಲ್ಲ ಅದನ್ನ ಶೇಪ್ ಈ ಥರ ಮಾಡ್ಕೊಳ್ಳಿ, ಹಿಂಗೆ ತೊಗೊಳ್ಳಿ ಅಂತೆಲ್ಲ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಹೇಳ್ಕೊಟ್ರು. ಅದು ನಂಗೆ ಗೊತ್ತಾಗಿಲ್ಲ. ಅವ್ರ ಕಡೆಯಿಂದನೇ ಟೀಮ್ ಬಂದು ಎಲ್ಲ ಮಾಡ್ಕೊಟ್ಟು ಹೋಯ್ತು.
ಇದು ದೇಶಿ ತಳಿನಾ ಸರ್ ಇದು?
ಹಾಂ, ತೊಗರಿ, ಅದು ಹೆಸರು ಕೆಂಪು ತೊಗರಿ, ಅದು ಹೆಸರೇನೋ ಇದೆಯಪ್ಪ ಮರೆತೆ.
ಹ್ಞೂ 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 ಹ್ಞೂ. ಈಗ ಆಲ್ಮೋಸ್ಟ್ ಎಲ್ಲ ದೇಸಿ ತಳಿ ಹೋಗ್ಬಿಟ್ಟಿದ್ದಾವೆ.
ಹೌದು, ಇದು ಆಕಾಶ್ ಚೌರಸಿಯ ಮಧ್ಯಪ್ರದೇಶದಲ್ಲಿ ಬೆಳೆಸಿರೋದು.
ಹಾಂ ಹಾಂ ಹಾಂ.
ಅದು ನೋಡಿ, ಅಳುವ ಅಂತ, ಅಳುವ ಗ್ರಾಮ ಕೇರಳ ಅಲ್ಲಿ ನಮ್ಮ ರೈತರ ಸಮ್ಮೇಳನ ನಡೀತು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಆಕಾಶ್ ಚೌರಸಿಯ ಮಾತಾಡ್ತಾ ಇದ್ರು.
ಹಾಂ ಹಾಂ
ಹಂಗೆ ಇದು ಮಾಡಿ ಕಮ್ಯುನಿಕೇಟ್ ಮಾಡಿ ಅಲ್ಲಿಂದ ತರಿಸ್ಕೊಂಡೆ we are L ಬೀಜನ.
ಹಾಂ ಹಾಂ ಹಾಂ.
ಆ ಬೀಜ ಇಲ್ಲಿ ಹಾಕಿದ್ದು. ಹಿಂಗೆ ಹುಡುಕಿ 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 ಕೆಲವೊಂದು ಹೋಗಿವೆ, ಕೆಲವೊಂದು ಇವೆ, ಕಂಟಿನ್ಯೂ ಪ್ರೋಸೆಸ್ ನಡೀತಾ ಇದೆ.
ಹ್ಞೂ ಹ್ಞೂ.
ಸೊ ಈಗ ಇಲ್ಲಿ ಬಂಡೆಕಲ್ಲುಗಳೆಲ್ಲ ಇದ್ವಲ್ಲ, ಇವಾಗ ನಾವೇನೋ ಮಾಡೋಕ್ಕಾಗಲ್ಲ, ಕೆಳಗೆ ಬಂಡೆ ಬಂದ್ಬಿಡುತ್ತೆ.
ಹಾಂ ಹಾಂ. ಹೌದೌದೌದು.
ಹಂಗಾಗಿ ಕೆರೆ ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿ ಮಣ್ಣು ಹಾಕಿದ್ದೀನಿ.
ಹಾಂ.
ಒಂದು ನಾಲ್ಕು ಫುಟ್ ಮಣ್ಣು ಬಿದ್ದರೆ ಸಾಕು, ನಾನು ಸೊಪ್ಪು ತರಕಾರಿ ಬೆಳ್ಕೋಬೋದು.
ಹೌದೌದು. ಹೌದೌದು.
ನಾಲ್ಕು ಇಂಚ್ ಕೆಳಗೆ ಹೋಗಲ್ಲ ಹೋದ್ರು ಬೇರು.
ಹಾಂ.
ಆಮೇಲೆ ಕೆರೆ ಆ ಕಡೆ ಕೆರೆ ಮಣ್ಣು ಎಲ್ಲ ಫಲವತ್ತಾಗಿರೋದು, ಸ್ವಲ್ಪ ಮಟ್ಟ ಮಾಡ್ಕೊಂಡು ಮನೆ ಟ್ರ್ಯಾಕ್ಟರ್ ಇದೆ, ಸ್ವಲ್ಪ ಸೆಟ್ ಮಾಡ್ಕೊಂಡು ಮಾಡ್ಕೊಂಬಿಟ್ರೆ ನಾನು ಇಲ್ಲಿ ಈ ಕಡೆ ಕೃಷಿ ಮನೆ ಆಯ್ತಾ, ಅಗ್ರಿ ಟೂರಿಸಮ್ಮು ಎದುರುಗಡೆ ಈ ಇವ್ರು ಮಾಡಿದಾರೆ ನೋಡಿ, ಯಾರು ಅಕ್ಷಯಕಲ್ಪ ಅಂತ ಹೇಳಿ, ಅವರು ರೈಸ್ ಬೆಡ್ ಮಾಡಿಕೊಂಡು ತರಕಾರಿ ಸಂಯೋಜನೆ ಮಾಡ್ಕೊಂಡಿದ್ದಾರೆ.
ಅದೇ ಒಂದು ಎರಡು. ಹಾಂ. ಹೌದೌದು. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ.
ಅಂದರೆ ಬಗ್ಗಿ ಮಾಡೋಕೆ ಕಷ್ಟ ಆಗುತ್ತಲ್ವಾ, ಬೆಡ್ನೇ ಸ್ವಲ್ಪ ರೈಸ್ ಮಾಡ್ಕೊಂಬಿಟ್ಟು ನಿಂತ್ಕೊಂಡೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಕರೆಕ್ಟಾಗಿ ಬೆಳ್ಕೊಂಡು ಹೋಗುತ್ತೆ.
ಹಾಂ ಹಾಂ. ಓಕೆ.
ಕಳೆ ನಿರ್ವಹಣೆ ಈಸಿ, ಸ್ಪ್ರೇಗಳು ಈಸಿ, ನೀರು ಕೊಡೋದು ಈಸಿ, ಎಲ್ಲ ಸಿಸ್ಟಮ್ ಅದು.
ಹ್ಞೂ ಹ್ಞೂ. ಹೌದೌದು. ಹಾಂ
ಅದು ಇಲ್ಲಿ ಮಾಡೋಣ ಅನ್ನೋ ಅಪೇಕ್ಷೆ ಇದೆ, ಮನೆ ಸುತ್ತ ಅಲ್ವಾ.
ಹಾಂ. ಇಲ್ಲಿ. ಹಾಂ ಹಾಂ ಹಾಂ.
ಆಮೇಲೆ ರೈತನಾಗಿ ನಾನು ಯಾಕೆ ಅಂಗಡಿಗೆ ಹೋಗ್ಬಿಟ್ಟು ತರಕಾರಿ ತಗೊಳ್ಳಿ, ಅದು ಒಂಥರ ನೈತಿಕ ಅಧಪತನ ಅನ್ಕೊಳ್ತೀನಿ ನಾನು.
ಹೌದು. <laughs>
ಹಾಗಾಗಿ ನನಗೆ ಬೆಳ್ಕೊಳಕ್ಕಾಗಲ್ವಾ, ಹಾಗಾಗಿ ಆ ಕಾನ್ಸೆಪ್ಟಲ್ಲಿ ಅಟ್ಲೀಸ್ಟ್ ನನಗೆ ಬೇಕಾಗಿರೋದನ್ನಾದರೂ ಒಂದು ತಾಕಪ್ಪ.
ಹಾಂ ಹಾಂ
ಇವಾಗ ಅಲ್ಲಿ ಟೀ ಎಸ್ಟೇಟ್ ಮಾಡ್ಕೊಂಡಿದ್ದೀನಲ್ಲ, ಹಂಗೆ ಅಲ್ಲಿ ಎರೆಹುಳು ತೊಟ್ಟಿಗೆ ಹೋಗೋಣ ಬನ್ನಿ.
ಹಾಂ ಹಾಂ.
ಕೃಷಿ ಇಲಾಖೆಯಿಂದ ಎರೆಹುಳು ತೊಟ್ಟಿ ಸಮಗ್ರ ಕೃಷಿಗೆ ಅಂತ ಕೊಟ್ಟರು.
ಹ್ಞೂ ಹ್ಞೂ
ಒಂದು ವರ್ಷ ಆದಮೇಲೆ ದುಡ್ಡು ಬಂತು, ಬಟ್ ಅದು ಯೋಜನೆ ಇದೆ ಅಂತ ಕಟ್ಟಿಸ್ಕೊಂಡೆ ನಾನು. ನಾನು ದುಡ್ಡು ಹಾಕ್ಬಿಟ್ಟು ಕಟ್ಟಿಸ್ತಿರ್ಲಿಲ್ಲ, ಯೋಜನೆ ಇದೆಯಲ್ಲ, ಯೋಜನೆ ಸಿಗುತ್ತೋ ಅನ್ನೋ ಅಪೇಕ್ಷೆಗೆ ಕಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕಾಡ್ಸ್ ಕಾಡ್ಸ್ ದುಡ್ಡು ಬಂತು, ಬಟ್ ಬಂತು, ಹೆಲ್ಪ್ ಆಯಿತು.
ಹ್ಞೂ ಹ್ಞೂ
ಅವರು ಹೇಳೋ ಮಾದರಿಲಿ ನಾನು ಸ್ವಲ್ಪ ನಂದು ಸ್ವಲ್ಪ ಹಾಕ್ಬಿಟ್ಟು ಅಗಲ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಸೊ ಈ ಕಡೆಯಿಂದ ಒಂದು ಫೋರ್ ಫೀಟು, ಈ ಕಡೆಯಿಂದ ಫೋರ್ ಫೀಟು, ಎಂಟು ಅಡಿ, ಆ ಕಡೆ ಒಂದು ಮೂವತ್ತಡಿ ತನಕ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ. ಹ್ಞೂ.
ಸೊ ಇಲ್ಲಿ ಅಂದರೆ ಬರೀ ಎರೆಹುಳು ತೊಟ್ಟಿ ಒಂದೇ ಅಲ್ಲ, ಕಟ್ಟಬೇಕಾದ್ರೆ ಇದು ಇದನ್ನು ಹಾಕ್ಕೊಂಡೆ.
ಹಾಂ ಹಾಂ.
ಸೊ ನಾನಿಲ್ಲಿ ದನ ಕುರಿ ಎಲ್ಲ ಕಟ್ಬೋದು.
ಓ. ಹಾಂ, ಅದೇ ದನ ಕುರಿಗೂ ಅನುಕೂಲ.
ಆಮೇಲೆ ಇಲ್ಲಿ ಕರಡಿ ಇಲ್ಲ ಇದೆ ಬೆಟ್ಟ, ಸೊ ನಮ್ಮ ನಾಯಿಗಳನ್ನು ಹಾಕ್ಕೋಬೋದು.
ಹಾಂ ಹಾಂ. ಹ್ಞೂ.
ಆಮೇಲೆ ದನಕ್ಕೆ ಗ್ವಾದ್ಲಿಯಾಗಿ ಯೂಸ್ ಮಾಡ್ಕೋಬೋದು ನಾನು ಇದನ್ನು.
ಹ್ಞೂ ಹ್ಞೂ.
ಇಲ್ಲಿ ರೈಸ್ ಬೆಡ್ ಮಾಡಿಕೊಂಡು ನನಗಲ್ಲಿ ಓಪನ್ ಗ್ರೇಸಿಂಗ್ ದನಗಳು ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಅಂದರೆ ಮುಂದಿನ ದಿನಗಳಲ್ಲಿ ಈ ಎರೆಹುಳು ತೊಟ್ಟಿ ಕಟ್ಬಿಟ್ಟೆ ನಿರ್ವಹಣೆ ಮಾಡೋಕ್ಕಾಗಲಿಲ್ಲ, ಫೇಲ್ ಆಯಿತು ಅಂದ್ರೂ ಒಂದಲ್ಲ ಒಂದು ರೀತಿಲಿ ಯೂಸ್ ಆಗಿರೋ ಸೇಮ್ ದುಡ್ಡೇ.
ಹಾಂ ಹಾಂ. ಯೂಸ್ ಯೂಸ್ ಆಗಲಿ ಅಂತ.
ಸೊ ಹಾಗೆ ಇದು ಗ್ವಾದ್ಲಿಯಾಗಿ ಯೂಸ್ ಮಾಡ್ಬೋದು. ಆಮೇಲೆ ಇದು ಎರೆಹುಳು ಇದೆಲ್ಲ ಹೋಗ್ಬಿಡುತ್ತೆ, ನೀವು ಇಲ್ಲಿ ನೋಡ್ಬೋದು ಎರೆಹುಳು
ಹ್ಞೂ.
ಕೆಳಗೆ ಸರ್ಪ್ರೆಸ್ ಆಗಿದೆ. ಹಾಂ, ಇಲ್ಲಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಎರೆಹುಳು.
ಕೆಳಗೆ ಕೆಳಗೆ ಹೋಗಿ. ಹ್ಞೂ. ಹಾಂ. ಹೌದೌದೌದು ಸರ್.
ಹಾಂ ಅಲ್ವಾ?
ಹ್ಞೂ.
ಸೊ ಸಾಕಷ್ಟು ಇದು ಇನ್ನೊಂದು ಇದೇನಂತ ಹೇಳಿದ್ರೆ, ಎರೆಹುಳಲ್ಲಿ ಮೇಲ್ ಆ್ಯಂಡ್ ಫೀಮೇಲು ಎರಡು ಒಂದೇ ಇದರಲ್ಲಿರುತ್ತೆ.
ಹಾಂ ಹಾಂ ಹಾಂ.
ಇದನ್ನು ಕಟ್ ಮಾಡಿಬಿಡಿ, ಮೇಲೆ ಬೇರೆ ಫೀಮೇಲ್ ಬೇರೆ ಆಗುತ್ತೆ, ಮತ್ತು ಗ್ರೋ ಆಗುತ್ತೆ ಆಪೋಸಿಟ್.
ಹಾಂ. ಹೌದಾ? ಹಾಂ ಹಾಂ.
ಸೊ ಇದಕ್ಕೆ ಈಗ ಎರಡು ಮೇಲು ಫೀಮೇಲ್ ಇದರಲ್ಲೂ ಇದೆ, ಇದರಲ್ಲೂ ಇದೆ.
ಹಾಂ.
ಬಟ್ ಇದಕ್ಕೆ ಸೆಕ್ಸಿಂಗಿಗೆ ಒಂದು ಎರೆಹುಳು ಬೇಕೇ ಬೇಕು, ಆಪೋಸಿಟ್ ಇದು.
ಹಾಂ ಹಾಂ ಹಾಂ. ಹ್ಞೂ.
ಎರಡು ಎರೆಹುಳು ಇತ್ತು ಅಂತ ಹೇಳಿದ್ರೆ ಇವಾಗ ಹೆಂಗೆ ಜಿರಳೆ ಮೊಟ್ಟೆ ಇಡುತ್ತೆ, ಒಂದರಲ್ಲಿ ಆರು ಏಳು ಎಲ್ಲ ಇರುತ್ತೆ.
ಹ್ಞೂ. ಹ್ಞೂ.
ಹಾಗಾಗಿ ಇದು ನಾವು ಚೆನ್ನಾಗಿ ತೇವಾಂಶ ಮೇಂಟೈನ್ ಮಾಡಿದೆ ಅಂದರೆ ಕೈ ಎತ್ತಿದ್ರೆ ಇಲ್ಲಿ ಕೈಗೆ ನೀರು ಹತ್ತಬಾರದು, ಬಟ್ ತೇವಾಂಶ ಇರಬೇಕು.
ಹ್ಞೂ. ಹ್ಞೂ ಹ್ಞೂ. Okay okay.
ಆ ವಾತಾವರಣ ಇದಕ್ಕೆ ತುಂಬ ಇಷ್ಟ.
ಹ್ಞೂ ಹ್ಞೂ.
ಆಮೇಲೆ ಒಂದು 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 ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಕೊಳ್ತಿರಬೇಕು. ಸೊ ಫಾಸ್ಟಾಗಿ ಗ್ರೋ ಆಗುತ್ತೆ.
ಹ್ಞೂ ಹ್ಞೂ.
ಸೊ ನಾವಿಲ್ಲಿ ಏನು ಮಾಡ್ತೀವಿ, ನಮ್ಮದು ಇದು ನೋಡಿ ಎಷ್ಟು ಬರೀ ಬರೀ ಸುಮ್ಮನೆ ಒಂದು ಕಡೆ ಕೈ ಹಾಕಿದ್ರೆ ನನಗೆ ಇಷ್ಟಿದೆ ಎರೆಹುಳುಗಳು ಅಲ್ವಾ.
ಹೌದು. ಹ್ಞೂ. ಹ್ಞೂ, ಹೌದೌದು.
ಇನ್ನು ಇಷ್ಟರಲ್ಲೇ ನಿಮ್ಗೆ ಎಷ್ಟು ಲಕ್ಷ ಕೋಟಿ ಎರೆಹುಳುಗಳು ಇರ್ಬೋದು ಇಲ್ಲಿ ಅಲ್ವಾ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಒಂದು ಲೇಯರು ನಾವು ಸೆಗಣಿ ಮಾಡ್ಕೊಂಡಿರ್ತೀವಿ, ಇನ್ನೊಂದು ಲೇಯರು ಈ ಥರ ಹ್ಯೂಮಸ್ ನಿಮ್ಗೆ ಈ ಕಡೆ ಕಾಣುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಸೊ ಇದು ನಮ್ಮದು ಮೆಕ್ಕೆಜೋಳದ ಜೊಂಡು ಎಲ್ಲ ವೇಸ್ಟ್ ಮೆಟೀರಿಯಲು.
ಓಕೆ. ಹಾಂ ಹಾಂ. ಹಾಂ ಹಾಂ ಹಾಂ.
ಅದು ಒಂದು ಸ್ವಲ್ಪ ಕೆಳಗಿಳಿಯುತ್ತಾ ನೀರಿಗೆ ಹಾಕೊಳ್ತೀವ, ಮತ್ತೊಂದು ಲೇಯರ್ ಸೆಗಣಿ, ಸೆಗಣಿಯಲ್ಲಿ ಏನು ಬರುತ್ತೆ ನಮ್ಮದು ಗೋ ಆಧಾರಿತ ಕೃಷಿ.
ಹೌದೌದು. ಹ್ಞೂ. ಹೌದೌದೌದು.
ಸೊ ಹಾಗಾಗಿ ಇದು ಇನ್ನು ಎನ್ರಿಚ್ಮೆಂಟ್. ಅಷ್ಟಲ್ಲದೆ ಎರೆಹುಳು ಗೋ ಗೊಬ್ಬರ ಎಲ್ಲ ನಾವೆಲ್ಲ ಹಾಕಬೇಕಾದ್ರೆ ಮತ್ತು ಅದಕ್ಕೆ ಎ ಎಮ್ ಸಿ ಅಂತ ಹಾಕ್ಕೊಳ್ತೀವಿ.
ಹ್ಞೂ ಹ್ಞೂ.
ಅರ್ಕ ಮೈಕ್ರೋಬಲ್ ಕನ್ಸರ್ಷಿಯಾ ಅವು ಇವು ಮತ್ತು ನಮ್ಮದು ಬೇರೆ ಬೇರೆ ಒಟ್ಟು ಎಷ್ಟಾಗತ್ತೆ ಅಷ್ಟು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡ್ತೀವಪ್ಪ. ಈ ಥರ ಒಂದು ಸಿದ್ಧ ಸೂತ್ರ, ಇದನ್ನು ಹಿಂಗೇ ಮಾಡ್ತಿದ್ದೀನಿ, ಈ ಥರ ಒಂದು ಫ್ರೇಮ್ ಇದೆ, ನಾನೊಂದು ಸೂತ್ರ ಕಂಡು ಇಟ್ಕೊಂಡ್ಬಿಟ್ಟಿದ್ದೀನಿ, ನೀವು ಹಿಂಗೆ ಮಾಡಿ ಅನ್ನೋದಲ್ಲ. ನನ್ನ ಲೇಬರ್ ಸೆಟಪ್ಗೆ, ನನ್ನ ತಿಳುವಳಿಕೆಗೆ ಹೆಂಗೆ ಅನುಕೂಲ ಆಗಿದೆ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ. ಹ್ಞೂ.
ಎರೆಹುಳ ಗೊಬ್ಬರ ಆ್ಯಕ್ಚುಲಿ ಕಮರ್ಷಿಯಲಾಗಿ ಮಾಡೋದು ತುಂಬ ಕಷ್ಟ.
ಹ್ಞೂ.
ಈಗ ನಾನಲ್ಲಿ ಅಷ್ಟು ಹಾಕಿದ್ದೀನಿ ಅಂದರೆ ಮೂರು ಜನ ಲೇಬರ್ ಇನ್ವಾಲ್ವ್ ಆಗಿದ್ದಾರೆ, ಒಂದು ಟ್ರ್ಯಾಕ್ಟ್ರು ಅಲ್ಲಿಗೆ. ಸೊ ಅದು ಅಷ್ಟು ಹಾಕಿದ್ರೆ ಎಂಟು ಟ್ರ್ಯಾಕ್ಟ್ರ್ ಬರುತ್ತೆ ಅಲ್ಲಿಗೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎಂಟು ಟ್ರ್ಯಾಕ್ಟ್ರು ಒಂದು ತಿಂಗಳಿಗೆ ಕುಸಿದೋಗ್ಬಿಡುತ್ತೆ, ನಾಲ್ಕು ಟ್ರ್ಯಾಕ್ಟ್ರ್ ಲೆವೆಲ್ಗೆ ಬಂದ್ಬಿಡುತ್ತೆ. ಹಾಂ, ಮತ್ತೆ ಹಾಕಬೇಕು. ಸೊ ಅಷ್ಟೆಲ್ಲ ನಾವು ಅಮೌಂಟಿಗೆ ತ್ರೀ ಫಿಫ್ಟಿ ರುಪೀಸ್ ಇಲ್ಲಿ ಲೇಬರ್ ಪೇಮೆಂಟ್ ಇರೋದು. ನಾ ಹಂಗೆ ಲೆಕ್ಕ ಮಾಡ್ಕೊಂಡ್ರೆ ಇದು ಟ್ವೆಲ್ ರುಪೀಸ್ ನಮ್ಮ ಪರ್ ಕೆ ಜಿ ಏನೂ ಅಲ್ಲ. ಬಟ್ ನಂದು ಒಂದು ಸೋರ್ಸ್ ಆಫ್ ಇನ್ಕಮ್ ಇರಬೇಕು. ಇದು ನನಗೆ ಸಾಲಲ್ಲ, ಇದು ಒನ್ ಟ್ವೆಂಟಿ ಏಕರ್ಸ್ಗೆ ಯಾವ ಮೂಲೆಗಾಗುತ್ತೆ ಇದು. ಸೊ ಇಲ್ಲೊಂದು ಇಪ್ಪತ್ತು ಟ್ರ್ಯಾಕ್ಟ್ರ್ ಗೊಬ್ಬರ, ಅಲ್ಲೊಂದು ಇಪ್ಪತ್ತು ಟ್ರ್ಯಾಕ್ಟ್ರ್ ಗೊಬ್ಬರ, ನನಗೆ ಎರೆಹುಳು ಗೊಬ್ಬರ ವರ್ಷ ನನಗೆ ಆಗುತ್ತೆ. ಸೊ ನಮ್ಮ ತೋಟಕ್ಕೂ ಆಗುತ್ತೆ, ಉಳಿದಿದ್ದು ಹೆಚ್ಚಿದ್ದು ಮಾಡ್ಕೊಳ್ತೀನಿ. ಯಾವಾಗ ನಮ್ಮ ಫಿನಾನ್ಸ್ ಇದ್ದಿತ್ತು ಯಾರಾದರೂ ಕೇಳಿದ್ರೆ ಅವ್ರಿಗೂ ಆರಾಮಾಗಿ ಕೊಡ್ತೀನಿ, ನಂಗೊಂದು ಸೋರ್ಸ್ ಆಫ್ ಇನ್ಕಮ್ ಆಗುತ್ತೆ, ನಡೀತದೆ.
ಹ್ಞೂ ಹ್ಞೂ.
ಇದು ನಮ್ಮ ಎರೆಜಲ ಸಿಸ್ಟಮ್.
ಹಾಂ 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 ಸರ್.
ಈಗ ಇದು ಬಂದರೆ ಉಳ್ಕೊಳ್ಳೋಕೆ ಸರ್ ಇದು.
ಬನ್ನಿ, ನನಗೆ ಇದು ಸ್ಟೋರೇಜು ಆಯಿತು. ಇಲ್ಲಿ ಕಬ್ಬಿಣದ ಬಾಗಿಲು ಬರುತ್ತೆ. ಈಗ ಫಿನಿಶಿಂಗ್ ಲೆವೆಲ್ಗೆ ಬರ್ತಾ ಇದೆ.
ಹ್ಞೂ ಹ್ಞೂ.
ಆಯಿತು, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ರೆಡಿ ಟು.
ಹಾಂ ಹಾಂ.
ಇದು ಫುಲ್ಲು ಒಂದು ಬಂಡೆ ಮೇಲೆ ನಿಂತಿದೆ ನೋಡಿ, ಬಂಡೆ ಇದು.
ಓ, ಬಂಡೆನಾ ಸರ್ ಇದು?
ಸೊ ಜಾಗ ಏನು ವೇಸ್ಟ್ ಮಾಡಿಲ್ಲ, ಗಿಡ ಬೆಳೆಯೋ ಜಾಗದಲ್ಲಿ ಮನೆ ಕಟ್ಟಿಲ್ಲ, ದೊಡ್ಡ ಬಂಡೆ ಒಂದು ಏಕಶಿಲಾ ಮೇಲೆ ಇದಿಷ್ಟು ನಿಂತಿದೆ.
ಹಾಂ ಹಾಂ ಹಾಂ. ಹಾಂ
ಸೊ ಆ ಬಂಡೆ ಹಿಂಗಿರುತ್ತೆ, ಸೀದನ ಇರುತ್ತೆ, ಹಿಂಗೆಲ್ಲ ಇರುತ್ತಲ್ಲ, ಅದಕ್ಕೆ ನಾವು ಮೆಟ್ಲು ಮಾಡ್ಕೊಂಡಿದ್ದೀನಿ.
ಹಾಂ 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 ಹಾಂ.
ಸೊ ಇಲ್ಲಿ ಕಾಟುಗಳು ಹಾಕೊಂಡು, ಡಬಲ್ ಕಾಟುಗಳು ಹಾಕೊಂಡು ಇಲ್ಲೊಂದು ಆರಾಮಾಗಿ ಒಂದು ಹದಿನಾರು ಹದಿನೆಂಟು ಜನ ಇರ್ಬೋದು.
ಹ್ಞೂ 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 ಹ್ಞೂ
ಇದು ನಮ್ಮ ವ್ಯಾಲ್ಯೂ ಅಡಿಷನ್ ಕಮ್ ಸ್ಟೋರೇಜು. ನಾವು ಶೇಂಗಾ ಬೆಳಿತೀವಿ, ಭತ್ತ ಬೆಳಿತೀವಿ ಅಲ್ವಾ, ಹಂಗಾಗಿ ಇದೊಂದು ಸ್ಟೋರೇಜು ಪ್ಲಸ್ ವ್ಯಾಲ್ಯೂ ಅಡಿಷನ್ನು.
ಹ್ಞೂ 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 ಹ್ಞೂ
ನಾನೇ ಒಂದು ಸಣ್ಣ ಗಾಣ ಸೆಟ್ ಮಾಡಿಕೊಂಡು ಇಲ್ಲಿ ಹೊರಗಡೆ ಬಂದರೆ ಒಂದು ಸೇಲ್ ಯೂನಿಟ್ ಥರ ಮಾಡೋಣ ಅಂತ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸೊ ಕೃಷಿ ಫಾರ್ಮ್ ಗೇಟ್ ಥರ ಇಲ್ಲಿ ಒಂದು ಸೆಟ್ ಮಾಡಿಕೊಂಡು ಇದೇ ಮಾರ್ಕೆಟಪ್ಪ ನಂದು.
ಹಾಂ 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 ಹಾಂ.
ಇಲ್ಲೇ ಬೆಳೆದಿದ್ದು ಅವರೇ ಕಿತ್ಕೊಂಬರಲಿ ಅಥವಾ ನಾನೇ ಕಿತ್ಕೊಂಬರ್ತೀನಿ, ಈ ಥರ ಕಾನ್ಸೆಪ್ಟ್ ಇಲ್ಲಿ ಮಾಡೋಣ ಅಂತ ಹೇಳಿ.
ಹ್ಞೂ, ಚೆನ್ನಾಗಿ.
ಸುತ್ತಲೂ ಇಲ್ಲೇನಿದೆ ನಮ್ಮ ತೆಂಗು ಅವನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡ್ಕೋಬೋದು. ಟೈಲ್ ವರ್ಕ್ ಬರ್ತಾ ಇದೆ.
ಹಾಂ ಹಾಂ.
ಸೊ ಬನ್ನಿ,
ಹ್ಞೂ ಹ್ಞೂ. ಈಗ ಆಲ್ರೆಡಿ ವರ್ಕ್ ನಡೀತಾ ಇದೆ.
ಇವಾಗ ವರ್ಕ್ ನಡೀತಾ ಇದೆ.
ಹಾಂ ಹಾಂ ಹಾಂ. ಹ್ಞೂ, ಕಿಚನ್ದು.
ಸೊ ಇಲ್ಲಿ ಕಿಚನ್ನು ಮತ್ತು ಈ ಕಡೆ ರೂಮು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಒಬ್ಬನೇ ಇರ್ಬೋದು ಅಥವಾ ಫ್ಯಾಮಿಲಿ ಬರ್ತೀವಪ್ಪ, ನಾವೇ ಅಡುಗೆ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ
ಸೊ ಅಂತ ಹೇಳೋರಿಗೆ ಅವ್ರಿಗೆ ಏನೇನು ಬೇಕೋ ಸೆಟಪ್ ಇಲ್ಲೆಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ.
ಹೆಂಗೆ ಮುಂದುವರಿದ ಸಿಟಿಗಳಲ್ಲಿ ಇರ್ತವೆ ಆ ರೀತಿ ಈ ಒಂದು ತೋಟದಲ್ಲಿ ಸಿಂಕು, ಕಮೋಡು ಅವು ಇವೆಲ್ಲ ಏನು ಫೆಸಿಲಿಟೀಸ್ ಬೇಕೋ.
ಹಾಂ
ಈಗ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಫ್ರಮ್ ಹೊಲ
ಹಾಂ ಹಾಂ ಹಾಂ
ಮಾಡ್ತೀವಿ ಅನ್ನೋರಿಗೆ ಆ ಫೆಸಿಲಿಟೀಸು ಅವೆಲ್ಲ.
ಹಾಂ. ಹ್ಞೂ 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 ಹ್ಞೂ.
ಸೊ ಇದು ಗೋಡಂಬಿ ನಾನು ಹೇಳಿದ್ನಲ್ಲ, ಅದು ಗೋಡಂಬಿ.
ಹಾಂ. ಓಕೆ.
ಇಲ್ಲಿ ಒಂದು ಎಕರೆ ಏನು ಕಾಣಿಸ್ತಿದೆ, two nought eight feet, two nought eight, two nought eight feet, two nought eight feet ಚೌಕ.
ಹಾಂ. ಹ್ಞೂ ಹ್ಞೂ
ಇದು ಬೆಳಕಿನ ಬೇಸಾಯ ಮಾಡೆಲ್.
ಹ್ಞೂ ಹ್ಞೂ
ಇವಾಗ ಹ್ಯೂಮಸ್ ತುಂಬಿಸ್ತಾನೆ ಇದ್ದೀವಿ, ಮುಂದಿನ ವರ್ಷಕ್ಕೆ ಸೆಟ್ ಆಗುತ್ತೆ. ಮನೆಯಿಂದ ಕೆಳಗಿಳಿದ್ಬಿಟ್ಟು ಒಂದು ಎಕರೆಯ ಪ್ಲಾಟ್, ಮನೆಗೆ ಏನೇನು ಬೇಕೋ ಅವೆಲ್ಲ ಬೆಳ್ಕೊಳ್ತಕ್ಕಂಥದ್ದು.
ಹ್ಞೂ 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 ಹ್ಞೂ.
ಸೊ ಹಾಗಾಗಿ ಇಲ್ಲೇನು ಟ್ರೆಂಚ್ಗಳು ಕಾಣುತ್ತೆ, ಅಲ್ಲಿ ಅಲ್ಲಿ ಹ್ಯೂಮಸ್ ಹಾಕ್ತಾ ಇದ್ದೀನಿ ಇವಾಗ.
ಹಾಂ ಹಾಂ. Okay okay okay.
So ನೀರು ಕೊಡದೇನೆ ಅಲ್ಲೆಲ್ಲ ಗೊಬ್ಬರಗಳು ಕೊಟ್ಕೊಂಡು ಅದಕ್ಕೆ ಮಾತ್ರ ನೀರು ಸೆಟಪ್ ಮಾಡಿ ಇಲ್ಲಿಂದ ಒಂದು ಸಾವಿರ ಲೀಟ್ರ್ ನೀರು ಬರುತ್ತಲ್ಲ, ಅದಕ್ಕೆ ಡ್ರಿಪ್ ಲೈನ್ ಮಾಡಿಕೊಂಡು.
ಹ್ಞೂ ಹ್ಞೂ
ಸೊ ಇಲ್ಲಿ ಬೇಕಾದಂತಹ ತರಕಾರಿಗಳನ್ನು ಮನೆಯಿಂದ ಕೆಳಗಡೆ ಇವರೇ ಬಂದು ಕಿತ್ಕೊಂಬರಲಿ, ನಾವೇ ಕಿತ್ಕೊಂಬರ್ಬೋದು. ಒಂದು ಸ್ಮಾಲ್ ಸ್ಕೇಲ್ ಒಂದು ಎಕರೆ ಮಾಡಲ್ ಮಾಡೋಣ ಅಂತೇಳಿ ಬೆಳಕಿನ ಬೇಸಾಯ ಮಾಡಲು ನನಗೆ ಒಂದು ಹದಿನಾರು ಹದಿನೇಳು ಜನ ಮಾಡಿದ್ರು ಕರ್ನಾಟಕದಲ್ಲಿ ಬೆಳಕಿನ ಬೇಸಾಯ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಸರ್.
ಮುಂದಿನ ವರ್ಷ ಇನ್ನೂ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಅದರ ಪ್ರಿಲಿಮಿನರಿ ವರ್ಕು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ರೆಡಿ ಆಗಿದೆ.
ಹಾಂ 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 ಸರ್.
ಚಾರ್ಲಿ ಇದೇನು ಮಾಡಲ್ಲ ಚಾರ್ಲಿ.
ಇಲ್ಲಿ ನಮ್ಗೆ ರೂಮು ಬೇಡ, ಏನು ಬೇಡ, ನಾವು ಟೆಂಟಲ್ಲಿ ಇರ್ತೀವಿ, ನಮ್ಮ ಹತ್ರ ಟೆಂಟ್ ಇದೆ. ಇಲ್ಲಿ ಬೈಕಲ್ಲಿ ಹೋಗ್ತಿರ್ತಾರೆ ಜನ, ಎನ್ ಎಚ್ ಎಲ್ ಬಿಜಾಪುರ ತನಕ ಗೋಲ್ ಗುಂಬಜ್ ನೋಡ್ಕೊಂಬರೋಣ ಅಂತ ಹೇಳಿ ಒಂದು ಒಂದು ಟ್ರಿಪ್ ಹಿಂಗೆ ಹೋಗ್ತಿರುತ್ತೆ, ಇಲ್ಲಿ ಟೂ ಕಿಲೋಮೀಟರ್ಸ್ N H.
ಹಾಂ. ಹೌದೌದು. ಹ್ಞೂ.
ಅವ್ರುಗಳು ಇಲ್ಲಪ್ಪ ನಾವು ಟೆಂಟಿಂಗ್ ತೊಗೊಂಬಂದಿದ್ದೀವಿ, ಬೈಕಲ್ಲಿ ನಮ್ಮ ಅಷ್ಟಿಗೆ ನಾವು ಇಟ್ಕೊಂತೀವಿ ಅಂದರೆ ಇಲ್ಲಿ ಟೆಂಟ್ ಹಾಕ್ತಾರೆ, ಇಲ್ಲಿ ಫೆಸಿಲಿಟಿ ಇದೆ.
ಹೌದು.
ಅದೇನು ಬೇಕು ಮಿನಿಮಮ್ ಚಾರ್ಜ್ ಮಾಡೋಣ, ಬಟ್ ಜನ ಬರ್ತಿರ್ಬೇಕು, ಉಪಯೋಗ ಆಗ್ತಿರ್ಬೇಕು, ಮಾಡಿದ್ದಕ್ಕೂ ಉಪಯೋಗ ಆಗ್ಬೇಕಲ್ವಾ.
ಹ್ಞೂ. ಹೌದೌದು. ಹ್ಞೂ.
ಸೊ ಈ ಥರ ಒಂದು ಒಳ್ಳೆ ನೋಡಿ, ಸುತ್ತಮುತ್ತಲು ಎಲ್ಲೇ ನೋಡಲಿ ಎಲ್ಲ ಕಡೆ ಗ್ರೀನರಿ, ನೀರು, ಬೆಟ್ಟ ಗುಡ್ಡ, ಪರಿಶುದ್ಧ ಹವೆ.
ಹೌದು. ಹ್ಞೂ. ಹೌದೌದೌದು.
ದುಡ್ಡು ಕೊಟ್ರೂ ಸಿಗಲ್ಲ ನಿಮಗೆ ಪರಿಶುದ್ಧ ಹವೆ, ಬೇರೆದೆಲ್ಲ ಸಿಗುತ್ತೆ. ಮಹಾಕವಿ ಕುವೆಂಪು ಅವ್ರಿಗೆ ಕವಿಶೈಲ ಸ್ಫೂರ್ತಿನೋ, ಈ ತೋಟದಲ್ಲಿ ನನಗೆ ಆ ಬಂಡೆ ಅದೇ ಸ್ಫೂರ್ತಿ.
ಹಾಂ ಹಾಂ. ಹಾಂ ಹಾಂ.
ಅಲ್ಲಿ ನಿಸರ್ಗದ ಬಾಲ್ಕನಿ ಅಂತ ಕರಿತೀನಿ, ನಿಸರ್ಗದ ಅರವಟ್ಟಿಗೆ ಅಂತ ಕರಿಬೋದೇನೋ, ಅಟ್ಟಣಿಗೆ ಅಂತ ಕರಿಬೋದೇನೋ.
ಹಾಂ ಹಾಂ. ಹಾಂ ಹಾಂ.
ಸೊ ನಿಸರ್ಗದ ಬಾಲ್ಕನಿ ಅಂತ ತುಂಬ ಕಡೆ ನಾನು ಬರ್ಕೊಂಡಿದ್ದೀನಿ. ಈಗ ಅದು ಒಂಥರ ಫೇಮಸ್ ಆಗ್ಬಿಟ್ಟಿದೆ. ನನ್ನ ಬಲ್ಲ ಗ್ರಾಹಕ ವಲಯ, ನಮ್ಮ ಸ್ನೇಹಿತರೆಲ್ಲ ಬಂದು ಅಲ್ಲೇ ಕೂತ್ಕೊಂಡಿರ್ತೀವಿ, ತುಂಬ ಚೆನ್ನಾಗಿದೆ.
ಹಾಂ ಹಾಂ. ಹಾಂ ಹಾಂ.
ಹೋಗೋಣ.
ಹ್ಞೂ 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 ಹ್ಞೂ.
ಇನ್ನು ಒಂದು ಸ್ವಲ್ಪ ಬೆಳೆದ್ರೆ, ಇವಾಗ ಪ್ರಿಲಿಮಿನರಿ ಹಂತದಲ್ಲಿ ತಾವು ಬಂದಿದ್ದೀರಿ, ಸೊ ಇನ್ನೂ ಎಲ್ಲ ಬೆಳೆದ್ಮೇಲೆ ಮತ್ತೆ ಬನ್ನಿ.
ಹಾಂ. ಹೌದೌದು. ಮತ್ತೆ ಬರ್ತೀನಿ ಸರ್, ಪೂರ್ತಿ ಎಲ್ಲ ಬೆಳೆದ ಮೇಲೆ ಮತ್ತೊಮ್ಮೆ ಬರ್ತೀವಿ.
ಅದು ತೋಟಗಾರಿಕೆ ಇಲಾಖೆದು ಅರ್ಧ ಎಕರೆ ಅದ್ರದ್ದು ಸ್ಟೋರೇಜು.
ಹಾಂ ಹಾಂ ಹಾಂ.
ಅಲ್ಲಿ ನ್ಯಾಚುರಲ್ ಆಗಿ ಬರೋ ವಾಟರ್ನ ನಾವು ಕರೆಂಟ್ ಇದ್ದಾಗ ಅಲ್ಲಿ ಫ್ರೀಯಾಗಿ ಪಂಪ್ ಮಾಡ್ಕೊತೀವಿ.
ಹಾಂ ಹಾಂ. ಹಾಂ ಹಾಂ.
ಗ್ರಾವಿಟೇಷನಲ್ಲಿ ಅಲ್ಲಿಂದ ನೀರು.